ಸಾಕ್ಷಾತ್ ಶಿವನೇ ನಂದಿಯಾಗಿ ಭರತಖಂಡಕ್ಕೆ, ಭಾರತ ದೇಶಕ್ಕೆ, ಕನ್ನಡ ನಾಡಿಗೆ, ಕನ್ನಡ ನಾಡಿನ ಪಂಚನದಿಗಳ ನಾಡಿಗೆ, ಅದರಲ್ಲಿಯೂ ಬಸವಣ್ಣನ ಜನ್ಮಭೂಮಿ ಬಸವನಾಡಿಗೆ ಬಂದು ಆ ತಾಯಿ ಗರ್ಭಕ್ಕೆ ತಾನೇ ಶಿಶುವಾಗತಾನೆ ಅನ್ನುವಂಥ ಮಾತನ್ನ ನಿನ್ನೆಯ ದಿನ ನಾವೆಲ್ಲರೂ ಕೇಳ್ಪಟ್ಟಿವಿ.
ಸಾಕ್ಷಾತ್ ಶಿವನೇ ಶಿವನೇ ನಂದಿಯಾಗಿ ಭರತಖಂಡಕ್ಕೆ, ಭಾರತ ದೇಶಕ್ಕೆ, ಕನ್ನಡ ನಾಡಿಗೆ, ಕನ್ನಡ ನಾಡಿನ ಪಂಚನದಿಗಳ ನಾಡಿಗೆ, ಅದರಲ್ಲಿಯೂ ಬಸವಣ್ಣನ ಜನ್ಮಭೂಮಿ ಬಸವನಾಡಿಗೆ ಬಂದು ಆ ತಾಯಿ ತಾಯಿ ಗರ್ಭಕ್ಕೆ ತಾನೇ ಶಿಶುವಾಗುತ್ತಾನೆ ಅನ್ನುವಂಥ ಮಾತನ್ನ ನಿನ್ನೆಯ ದಿನ ನಾವೆಲ್ಲರೂ ಕೇಳ್ಪಟ್ಟು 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 ನಾನು ನಿನ್ನೆಯ ದಿನ ಮಹಾತ್ಮರು ಹೇಗೆ ಜನಿಸ್ತಾರೆ ಅನ್ನುವಂಥದ್ರ ಕುರಿತು ತಮಗೆಲ್ಲರಿಗೂ ನಾನು ಚಿಂತನೆಯನ್ನ ಮಾಡಿದ್ದೆ ಮಾಡಿದ್ದೆ ಮಾಡಿದ್ದೆ.
ನಾನು ನಿನ್ನೆಯ ದಿನ ಮಹಾತ್ಮರು ಹೇಗೆ ಜನಿಸ್ತಾರೆ ಅನ್ನುವಂಥದ್ದರ ಕುರಿತು ತಮಗೆಲ್ಲರಿಗೂ ನಾನು ಚಿಂತನೆಯನ್ನ ಮಾಡಿದ್ದೆ. ಮಹಾತ್ಮರ ಜನಿಸಬೇಕಂದ್ರೂ ಸಹಿತ ಅನೇಕ ಕುರುಹುಗಳು ಇರ್ತಾವೆ ಅನ್ನುವಂಥದ್ದನ್ನ ನಿಮಗೆ ನಾ ಹೇಳ್ತಾ ಹೇಳ್ತಾ ಬಂದೆ.
ಮಹಾತ್ಮರ ಜನಿಸಬೇಕಂದ್ರೂ ಸಹಿತ ಅನೇಕ ಕುರುಹುಗಳು ಇರ್ತಾವೆ ಅನ್ನುವಂಥದ್ದನ್ನ ನಿಮಗೆ ನಾ ಹೇಳ್ತಾ ಹೇಳ್ತಾ ಬಂದೆ ಹೇಳ್ತಾ ಬಂದೆ ಹೇಳ್ತಾ ಬಂದೆ.
ಎಲ್ಲರ ಗರ್ಭದಲ್ಲಿ ಮಹಾತ್ಮರು ಜನಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಸಹಿತ ನಿನ್ನೆಯ ದಿನ ನಾನು ಹೇಳಿದ್ದೆ.
ಎಲ್ಲರ ಗರ್ಭದಲ್ಲಿ ಮಹಾತ್ಮರು ಜನಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಸಹಿತ ಸಹಿತ ನಿನ್ನೆಯ ದಿನ ನಾನು ಹೇಳಿದ್ದೆ ನಾನು ಹೇಳಿದ್ದೆ.
ಎಲ್ಲ ಗರ್ಭದಲ್ಲಿ ಮಹಾತ್ಮರು ಜನಿಸಿದ್ರು ಈ ನಾಡಿನಲ್ಲಿ ಸಂಸಾರಿಗಳಾಗುವರು ಯಾರು ಅನ್ನುವಂಥ ಮಾತನ್ನು ಸಹಿತ ತಮಗೆ ನಾನು ಹೇಳಿದ್ದೆ.
ಎಲ್ಲ ಗರ್ಭದಲ್ಲಿ ಮಹಾತ್ಮರು ಜನಿಸಿದ್ರು ಜನಿಸಿದ್ರು ಈ ನಾಡಿನಲ್ಲಿ ಸಂಸಾರಿಗಳಾಗುವರು ಯಾರು ಅನ್ನುವಂಥ ಮಾತನ್ನು ಸಹಿತ ತಮಗೆ ನಾನು ಹೇಳಿದ್ದೆ ನಾನು ಹೇಳಿದ್ದೆ.
ಮಹಾತ್ಮರಿಗೂ ಮತ್ತು ಸಂಸಾರಿಗಳಿಗೂ ಎರಡು ವ್ಯತ್ಯಾಸ.
ಮಹಾತ್ಮರಿಗೂ ಮತ್ತು ಸಂಸಾರಿಗಳಿಗೂ ಎರಡು ವ್ಯತ್ಯಾಸ ಎರಡು ವ್ಯತ್ಯಾಸ ಎರಡು ವ್ಯತ್ಯಾಸ.
ಮಹಾತ್ಮರಿಗೂ ಸಂಸಾರಿಗಳಿಗೂ ಎರಡು ವ್ಯತ್ಯಾಸ.
ಮಹಾತ್ಮರಿಗೂ ಸಂಸಾರಿಗಳಿಗೂ ಎರಡು ವ್ಯತ್ಯಾಸ.
ಅವ್ರು ಬರ್ತಾರ, ಈ ಕಡೆ ನೋಡ್ರಿ ನೀವು, ಅವ್ರೇನು ಬಂಗಾರ ಗಂಟು ಗಿಂಟು ತಂದಾರತ್ ನೋಡಕತ್ತೀರಿ ಏನು?
ಅವ್ರು ಬರ್ತಾರ, ಈ ಕಡೆ ನೋಡ್ರಿ ನೀವು, ಅವ್ರೇನ್ ಬಂಗಾರ ಗಂಟು ಗಿಂಟು ತಂದಾರ ನೋಡಕತ್ತೀರಿ ನೋಡಕತ್ತೀರಿ?
ಈ ಕಡೆ ಲಕ್ಷ ಕೊಡ್ರಿ.
ಕಡೆ ಲಕ್ಷ ಕೊಡ್ರಿ ಲಕ್ಷ.
ಅವ್ರು ಬರೋರು ಬರ್ತಾರ, ಅವರೆಲ್ಲ ಮೇಡಮ್ ಅವ್ರು ಕುಂಡ್ರಸಾಕತ್ತಾರ, ನೀವು ಕಡೆ ಲಕ್ಷ ಕೊಡ್ರಿ ಸಾಕು.
ಅವ್ರು ಬರೋರು ಬರ್ತಾರ, ಅವರೆಲ್ಲ ಮೇಡಮ್ ಅವ್ರು ಕುಂಡ್ರಸಾಕತ್ತಾರ, ನೀವು ಕಡೆ ಲಕ್ಷ ಕೊಡ್ರಿ ಸಾಕು ಕೊಡ್ರಿ ಲಕ್ಷ ಕೊಟ್ಟು ಕೇಳ್ರಿ.
ಲಕ್ಷ ಕೊಟ್ಟು ಕೇಳ್ರಿ. ಅವ್ರು ಬರೋರು ಬರಲಿ, ಕುಂದ್ರೋರು ಕುಂಡ್ರಲಿ, ನೀವು ಆರಾಮ್ ಈ ಕಡೆ ಲಕ್ಷ ಇರಲಿ.
ಅವ್ರು ಬರೋರು ಬರ್ಲಿ, ಕುಂದ್ರೋರು ಕುಂದ್ರಲಿ, ನೀವು ಆರಾಮ್ ಈ ಕಡೆ ಲಕ್ಷ ಈ ಕಡೆ ಲಕ್ಷ ಈ ಕಡೆ ಲಕ್ಷ.
ಸಂಸಾರಿಗಳಿಗೂ ಮತ್ತು ಮಹಾತ್ಮರಿಗೂ ಎರಡು ವ್ಯತ್ಯಾಸ.
ಸಂಸಾರಿಗಳಿಗೂ ಮತ್ತು ಮಹಾತ್ಮರಿಗೂ ಎರಡು ವ್ಯತ್ಯಾಸ ಎರಡು ವ್ಯತ್ಯಾಸ.
ಏನು ವ್ಯತ್ಯಾಸ?
ಏನು ವ್ಯತ್ಯಾಸ ಏನು ವ್ಯತ್ಯಾಸ ಏನು ವ್ಯತ್ಯಾಸ?
ಸಂಸಾರಿಯಾದಂತಹವನು ಮಡದಿಗಾಗಿ, ಮಕ್ಕಳಿಗಾಗಿ, ಬೀಗರಿಗಾಗಿ ಮತ್ತು ತನ್ನ ಬಂಧು ಮಿತ್ರರಿಗಾಗಿ ತಾನು ದುಡಿತಾನೆ.
ಸಂಸಾರಿಯಾದಂತವನು ಮಡದಿಗಾಗಿ ಮಡದಿಗಾಗಿ ಮಕ್ಕಳಿಗಾಗಿ ಬೀಗರಿಗಾಗಿ ಮತ್ತು ತನ್ನ ಬಂಧು ಮಿತ್ರರಿಗಾಗಿ ತಾನು ದುಡಿತಾನೆ.
ಯಾರು?
ಯಾರು ಯಾರು?
ಸಂಸಾರಿ.
ಸಂಸಾರ ಸಂಸಾರ ಸಂಸಾರ.
ಮಹಾತ್ಮ ಅಥವಾ ಶರಣ ಅಥವಾ ಯೋಗಿ, ಇವರೇನು ವ್ಯತ್ಯಾಸ ಅಂತಂದ್ರೆ, ಸಂಸಾರಿ ತನ್ನ ಮನೆತನಕ್ಕಾಗಿ ದುಡಿತಾನೆ, ಸನ್ಯಾಸಿ ಮನೆಯನ್ನು ತೊರೆದು, ತಾಯಿಯನ್ನು ತೊರೆದು, ಬಂಧುವನ್ನು ತೊರೆದು, ಬಳಗವನ್ನ ತೊರೆದು ಯಾರ ಸೇವೆಗಾಗಿ ಬರ್ತಾನೆ ಅಂತಂದ್ರೆ, ನನ್ನನ್ನು ಹೆತ್ತಿರುವಂತಹ ತಾಯಿ ಮಾತ್ರ ನನಗೆ ತಾಯಿ ಅಲ್ಲ, ಅಖಂಡ ಭಾರತಾಂಬೆಯ ಮಡಿಲಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ತಾಯಿ ನನ್ನ ಹೆಣ್ಣು ಅಂತ ತಿಳ್ಕೊಂಡು ನಂಬಿ ಈ ಸಮಾಜವನ್ನು ಸೇವೆ ಮಾಡ್ತಕ್ಕಂಥವರು ಅವರು ಮಹಾತ್ಮರಾಗುತ್ತಾರೆ ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿಟ್ಟುಕೊಳ್ಬೇಕು.
ಮಹಾತ್ಮ ಅಥವಾ ಶರಣ ಅಥವಾ ಯೋಗಿ, ಇವರೇನು ವ್ಯತ್ಯಾಸ ಅಂತಂದ್ರೆ ಅಂತಂದ್ರೆ ಸಂಸಾರಿ ತನ್ನ ಮನೆತನಕ್ಕಾಗಿ ದುಡಿತಾನೆ, ಸನ್ಯಾಸಿ ಮನೆಯನ್ನು ತೊರೆದು ತೊರೆದು ತಾಯಿಯನ್ನ ತೊರೆದು ತೊರೆದು ಬಂಧುವನ್ನು ತೊರೆದು ತೊರೆದು ಬಳಗವನ್ನ ತೊರೆದು ಯಾರ ಸೇವೆಗಾಗಿ ಬರ್ತಾನೆ ಅಂತಂದ್ರೆ, ನನ್ನನ್ನ ಹೆತ್ತಿರುವಂತಹ ತಾಯಿ ಮಾತ್ರ ನನಗೆ ತಾಯಿ ಅಲ್ಲ, ಅಖಂಡ ಭಾರತಾಂಬೆಯ ಮಡಿಲಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ತಾಯಿ ನನ್ನ ಹೆಣ್ಣು ಅಂತ ತಿಳ್ಕೊಂಡು ನಂಬಿ ಈ ಸಮಾಜವನ್ನು ಸೇವೆ ಮಾಡ್ತಕ್ಕಂಥವರು ಮಹಾತ್ಮರಾಗುತ್ತಾರೆ ಅನ್ನುವಂಥದ್ದನ್ನ ಎಲ್ಲರೂ ನೆನಪಿಟ್ಟುಕೊಳ್ಳಿ ನೆನಪಿಟ್ಟುಕೊಳ್ಳಿ ನೆನಪಿಟ್ಟು.
ಭಾರತ ದೇಶ ಬಹಳ ಪವಿತ್ರವಾಗಿರ್ತಕ್ಕಂತಹ ದೇಶ.
ಭಾರತ ದೇಶ ದೇಶ ಬಹಳ ಪವಿತ್ರವಾಗಿರ್ತಕ್ಕಂತಹ ದೇಶ ದೇಶ ಭಾರತ ದೇಶದ ಮಣ್ಣಿನ ಕಣ ಕಣಗಳಲ್ಲಿಯೂ ಸಹಿತ ಸಹಿತ ಬಹಳ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇದೆ ಶಕ್ತಿ ಇದೆ ಶಕ್ತಿ ಇದೆ.
ಭಾರತ ದೇಶದ ಮಣ್ಣಿನ ಕಣ ಕಣಗಳಲ್ಲಿಯೂ ಸಹಿತ ಬಹಳ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಇದೆ. ಒಬ್ಬ ತತ್ವಜ್ಞಾನಿ ಮ್ಯಾಕ್ಸ್ ಮೊಲೋರ್
ಒಬ್ಬ ತತ್ವಜ್ಞಾನಿ ಮ್ಯಾಕ್ಸ್ ಮೊಲೋರ್ ಮುಲ್ಲರ್ ಆತ ಇಡೀ ಭಾರತವನ್ನು ಬರಿಗಾಲಿನಿಂದ ಸಂಚರಿಸ್ತಾನೆ.
ಆತ ಇಡೀ ಭಾರತವನ್ನ ಬರಿಗಾಲಿನಿಂದ ಸಂಚರಿಸ್ತಾನೆ. ಒಂದಲ್ಲ, ಎರಡಲ್ಲ, ಹತ್ತಾರು ವರ್ಷಗಳ ಕಾಲ ವಿದೇಶದ ಒಬ್ಬ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಅನ್ನುವಂತಹ ವ್ಯಕ್ತಿ ಅಖಂಡ ಭಾರತವನ್ನ ಬರಿಗಾಲಿನಿಂದ ಸಂಚರಿಸ್ತಾನೆ.
ಒಂದಲ್ಲ, ಎರಡಲ್ಲ, ಎರಡು ಹತ್ತಾರು ವರ್ಷಗಳ ಕಾಲ ವಿದೇಶದ ಒಬ್ಬ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಅನ್ನುವಂತಹ ವ್ಯಕ್ತಿ ಅಖಂಡ ಭಾರತವನ್ನು ಬರಿಗಾಲಿನಿಂದ ಸಂಚರಿಸ್ತಾನೆ.
ಒಬ್ಬ ಮಹಾತ್ಮ ಆ ವ್ಯಕ್ತಿಯನ್ನ ಕೇಳ್ತಾನೆ, ಇಂಥ ಬಿಸಿಲು ಮಳೆ ಚಳಿ ಅನ್ನದೇನೆ ಬರಿಗಾಲಿನಿಂದ ಭಾರತವನ್ನ ನೀನು ಸಂಚರಿಸ್ತಾ ಇದ್ದೀಯಲ್ಲ, ನಿನ್ ಪಾದರಕ್ಷೆ ಇಲ್ಲೇನು ಅಂತ ಕೇಳ್ತಾನೆ ಆ ವ್ಯಕ್ತಿ ಮಹಾತ್ಮ.
ಒಬ್ಬ ಮಹಾತ್ಮ ಆ ವ್ಯಕ್ತಿಯನ್ನ ಕೇಳ್ತಾನೆ, ಇಂಥ ಬಿಸಿಲು ಮಳೆ ಚಳಿ ಅನ್ನದೇನೆ ಬರಿಗಾಲಿನಿಂದ ಭಾರತವನ್ನು ನೀನು ಸಂಚರಿಸ್ತಾ ಇದೆಯಲ್ಲ, ನಿನ್ ಪಾದರಕ್ಷೆ ಇಲ್ಲೇನು ಅಂತ ಕೇಳ್ತಾನೆ ಆ ವ್ಯಕ್ತಿ ಮಹಾತ್ಮ.
ಯಾರಿಗೆ?
ಯಾರಿಗೆ?
ವಿದೇಶದ ತತ್ವಜ್ಞಾನಿಗೆ.
ವಿದೇಶದ ತತ್ವಜ್ಞಾನಿ. ತತ್ವಜ್ಞಾನಿ ಭಾರತದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು ಪಡಬೇಕು ಈ ಕನ್ನಡ ನಾಡಿನಲ್ಲಿ ವಿಶೇಷವಾಗಿ ಭಾರತದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವುಗಳೆಲ್ಲ ಎಷ್ಟು ಹೆಮ್ಮೆ ಪಡಬೇಕು ಅಂತಂದ್ರೆ ಅಂತಂದ್ರೆ ವಿದೇಶದ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾನೆ ಮಹಾತ್ಮನಿಗೆ, ಹೌದಪ್ಪ ಹೌದಪ್ಪ, ನಾನು ಯಾವ ಕಾರಣಕ್ಕಾಗಿ ಪಾದರಕ್ಷೆಯನ್ನು ಧರಿಸ್ತಾ ಇಲ್ಲ ಅಂತಂತಂದ್ರೆ ಅಂತಂದ್ರೆ ನೀವೆಲ್ಲ ನೀವೆಲ್ಲ ಮಠವನ್ನ ಪ್ರವೇಶ ಮಾಡಬೇಕಾದ್ರೆ ಮಠದ ಹೊರಗೆ ಎರಡು ಬಿಟ್ಟು ಬರ್ತೀರೇನು ಬರ್ತೀರೇನು ಬರ್ತೀರಿ?
ಭಾರತದ ಬಗ್ಗೆ ನಾವೆಲ್ಲರೂ ಹೆಮ್ಮೆ ಪಡಬೇಕು. ಈ ಕನ್ನಡ ನಾಡಿನಲ್ಲಿ ವಿಶೇಷವಾಗಿ ಭಾರತದಲ್ಲಿ ಹುಟ್ಟಿರ್ತಕ್ಕಂಥವ್ರು ನಾವುಗಳೆಲ್ಲ ಎಷ್ಟು ಹೆಮ್ಮೆ ಪಡಬೇಕು ಅಂತಂದ್ರೆ, ವಿದೇಶದ ತತ್ವಜ್ಞಾನಿ ಮ್ಯಾಕ್ಸ್ ಮುಲ್ಲರ್ ಹೇಳ್ತಾನೆ ಮಹಾತ್ಮನಿಗೆ, ಹೌದಪ್ಪ, ನಾನು ಯಾವ ಕಾರಣಕ್ಕಾಗಿ ಪಾದರಕ್ಷೆಯನ್ನು ಧರಿಸ್ತಾ ಇಲ್ಲ ಅಂತಂತಂದ್ರೆ, ನೀವೆಲ್ಲ ಮಠವನ್ನು ಪ್ರವೇಶ ಮಾಡಬೇಕಾದ್ರೆ ಮಠದ ಹೊರಗೆ ಎರಡು ಬಿಟ್ಟು ಬರ್ತೀರೇನು? ಹಾ, ಏನು ಬಿಟ್ಟು ಬರ್ತೀರಿ?
ಹಾ, ಬಿಟ್ಟು ಬರ್ತೀರಿ ನಿಮ್ಮ ಪಾದರಕ್ಷೆ.
ನಿಮ್ಮ ಪಾದರಕ್ಷೆ.
ನಿಮ್ಮ ನೀವೆಲ್ಲ ನಲವತ್ತೈದು ನಿಮಿಷ ಕುಂತಿದ್ದು ನಿಮ್ಮ ಪಾದರಕ್ಷೆಗಳ ಮೇಲೆ ಲಕ್ಷ್ಯ ಇರ್ತೈತಿ.
ನೀವೆಲ್ಲ ನಲವತ್ತೈದು ನಿಮಿಷ ಕುಂತಿದ್ದು ನಿಮ್ಮ ಪಾದರಕ್ಷೆಗಳ ಮೇಲೆ ಲಕ್ಷ್ಯ ಇರ್ತೈತಿ ನಿಮ್ದು. ಯಾರು ಹಾಕೊಂಡು ಹೋದ್ರೆ ಏನು, ಹೊಸ ತಂದಿದ್ನ್ಯಾ ಏನು?
ಯಾರು ಹಾಕೊಂಡು ಹೋದ್ರೆ ಏನು, ಹೊಸ ತಂದಿದ್ನ್ಯಾ ಏನು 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 ಅಲ್ಲಿ ಚಿಂತೆ ಮಾಡೋದಲ್ಲ, ಇಲ್ಲಿ ನಾಮಸ್ಮರಣೆ ಚಿಂತೆ ಮಾಡ್ರಿ, ಭಗವಂತನ ಚಿಂತೆ ಮಾಡ್ರಿ ಚಿಂತೆ ಮಾಡ್ರಿ.
ಅಲ್ಲಿ ಚಿಂತೆ ಮಾಡೋದಲ್ಲ, ಇಲ್ಲಿ ನಾಮಸ್ಮರಣೆ ಚಿಂತೆ ಮಾಡ್ರಿ, ಭಗವಂತನ ಚಿಂತೆ ಮಾಡ್ರಿ. ನಾವೆಲ್ಲ ಹೊರಗಡೆ ಎರಡು ವಸ್ತುಗಳನ್ನು ಬಿಟ್ಟು ಬರ್ತೇವೆ.
ನಾವೆಲ್ಲ ಹೊರಗಡೆ ಎರಡು ವಸ್ತುಗಳನ್ನು ಬಿಟ್ಟು ಬರ್ತೇವೆ.
ಕಾರಣ, ಒಳಗಡೆ ಚನ್ನವೀರರು ಕುಳಿತುಕೊಂಡಿದ್ದಾರೆ, ಗುರುಪಾದಲಿಂಗ ಶಿವಯೋಗಿಗಳು ಕುಳಿತುಕೊಂಡಿದ್ದಾರೆ, ಅನೇಕ ಸಂತ ಶರಣರು ಈ ನೆಲದಲ್ಲಿ ಅಡ್ಡಾಡಿದ್ದಾರೆ.
ಕಾರಣ, ಒಳಗಡೆ ಚನ್ನವೀರರು ಕುಳಿತುಕೊಂಡಿದ್ದಾರೆ, ಗುರುಪಾದ ಶಿವಯೋಗಿಗಳು ಕುಳಿತುಕೊಂಡಿದ್ದಾರೆ, ಅನೇಕ ಸಂತ ಶರಣರು ಈ ನೆಲದಲ್ಲಿ ಅಡ್ಡಾಡಿದ್ದಾರೆ.
ಈ ನೆಲದಲ್ಲಿ ನಮ್ಮ ಪಾದರಕ್ಷೆಗಳನ್ನು ಧರಿಸ್ಕೊಂಡು ಬರಬಾರ್ದು ಅಂತ ಹೊರಗಡೆ ಬಿಟ್ಟು ಒಳಗಡೆ ಬಂದು ಈ ನೆಲಕ್ಕೆ ಹಣಿ ಹಚ್ಚಿ ನಾವು ನಮಸ್ಕಾರವನ್ನು ಮಾಡ್ತೇವೆ.
ಈ ನೆಲದಲ್ಲಿ ನಮ್ಮ ಪಾದರಕ್ಷೆಗಳನ್ನು ಧರಿಸ್ಕೊಂಡು ಬರಬಾರ್ದು ಅಂತ ಹೊರಗಡೆ ಬಿಟ್ಟು ಒಳಗಡೆ ಬಂದು ಈ ನೆಲಕ್ಕೆ ಹಣಿ ಹಚ್ಚಿ ನಾವು ನಮಸ್ಕಾರವನ್ನು ಮಾಡ್ತೇವೆ.
ನಮ್ಮ ಸಿದ್ಧಾಂತ ಭಾರತ ದೇಶದಲ್ಲಿ.
ನಮ್ಮ ಸಿದ್ಧಾಂತ ಭಾರತ ದೇಶ ಭಾರತ ದೇಶ ಭಾರತ ನಾವೆಲ್ಲರೂ ಏನ್ ತಿಳ್ಕೊಂಡಿದ್ದೇವೆ ಅಂತಂದ್ರೆ ಅಂತಂದ್ರೆ ಹಳ್ಳಿ ಒಳಗಿರ್ತಕ್ಕಂತಹ ಗುಡಿಗಳಿಗೆ ಹೋಗ್ಬೇಕಾದ್ರೆ ಚಪ್ಪಲಿಗಳನ್ನು ಹೊರಗೆ ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗಿ ನಮಸ್ಕಾರವನ್ನು ಮಾಡಿ ಬರ್ತೇವೆ.
ಭಾರತ ದೇಶದಲ್ಲಿ ನಾವೆಲ್ಲರೂ ಏನು ತಿಳ್ಕೊಂಡಿದ್ದೇವೆ ಅಂತಂದ್ರೆ, ಹಳ್ಳಿ ಒಳಗಿರ್ತಕ್ಕಂತಹ ಗುಡಿಗಳಿಗೆ ಹೋಗಬೇಕಾದ್ರೆ ಚಪ್ಪಲಿಗಳನ್ನು ಹೊರಗೆ ಬಿಟ್ಟು ದೇವಸ್ಥಾನದ ಒಳಗಡೆ ಹೋಗಿ ನಮಸ್ಕಾರವನ್ನು ಮಾಡಿ ಬರ್ತೇವೆ. ಆ ತತ್ವಜ್ಞಾನಿ ಮಹಾತ್ಮನಿಗೆ ಹೇಳುತ್ತಾನೆ, ಆ ವ್ಯಕ್ತಿಗೆ ಹೇಳುತ್ತಾನೆ, ನೀವು ಭಾರತ ದೇಶದವರೆಲ್ಲ ಏನು ತಿಳ್ಕೊಂಡಿರಿ ಅಂದ್ರೆ, ನಿಮ್ಮ ಹಳ್ಳಿ ಒಳಗಡೆ, ನಿಮ್ಮ ಶಹರದೊಳಗಡೆ ಇರತಕ್ಕಂತಹ ದೇವಸ್ಥಾನಗಳಿಗೆ ಹೋಗುವ ಮುನ್ನ ಹೊರಗಡೆ ಪಾದರಕ್ಷೆಯನ್ನು ಬಿಟ್ಟು ಗರ್ಭಗುಡಿಯ ಒಳಗಡೆ ಹೋಗಿ ನಮಸ್ಕಾರವನ್ನು ಮಾಡಿ ಬರ್ತೀರಿ.
ಆ ತತ್ವಜ್ಞಾನಿ ಮಹಾತ್ಮನಿಗೆ ಹೇಳುತ್ತಾನೆ, ಆ ವ್ಯಕ್ತಿಗೆ ಹೇಳುತ್ತಾನೆ, ನೀವು ಭಾರತ ದೇಶದವರೆಲ್ಲ ಏನ್ ತಿಳ್ಕೊಂಡಿರಿ ಅಂದ್ರೆ, ನಿಮ್ಮ ಹಳ್ಳಿ ಒಳಗಡೆ, ನಿಮ್ಮ ಶಹರದೊಳಗಡೆ ಇರತಕ್ಕಂತಹ ದೇವಸ್ಥಾನಗಳಿಗೆ ಹೋಗುವ ಮುನ್ನ ಹೊರಗಡೆ ಪಾದರಕ್ಷೆಯನ್ನ ಬಿಟ್ಟು ಗರ್ಭಗುಡಿ ಒಳಗಡೆ ಹೋಗಿ ನಮಸ್ಕಾರವನ್ನು ಮಾಡಿ ಬರ್ತೀರಿ.
ನೀವೆಲ್ಲ ಹಳ್ಳಿ ಒಳಗಡೆ ಇರತಕ್ಕಂತಹ ದೇವಸ್ಥಾನವನ್ನ ಮಾತ್ರ ದೇವಸ್ಥಾನ ದೇವರು ಅಂತ ನೀವೆಲ್ಲರೂ ಭಾರತ ದೇಶದವರು ತಿಳ್ಕೊಂಡಿದ್ದೀರಿ.
ಹಳ್ಳಿ ಒಳಗಡೆ ಇರತಕ್ಕಂತಹ ದೇವಸ್ಥಾನವನ್ನ ಮಾತ್ರ ದೇವಸ್ಥಾನ ದೇವರು ಅಂತ ನೀವೆಲ್ಲರೂ ಭಾರತ ದೇಶದವರು ತಿಳ್ಕೊಂಡಿದ್ದೀರಿ.
ನಾವು ವಿದೇಶದವರು ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ, ಭಾರತ ದೇಶದ ಹಳ್ಳಿ ಒಳಗಿರ್ತಕ್ಕಂತಹ ಗುಡಿ ಮಾತ್ರ ನಮಗ ದೇವರಲ್ಲ, ಅಖಂಡ ಭಾರತಾಂಬೆಯ ಮಡಿಲು ನಮಗ ಪವಿತ್ರ ದೇವಸ್ಥಾನ ಇದ್ದ ಹಾಗೆ.
ನಾವು ವಿದೇಶದವರು ಏನ್ ತಿಳ್ಕೊಂಡಿದ್ದೇವೆ ಅಂದ್ರೆ, ಭಾರತ ದೇಶದ ಹಳ್ಳಿ ಒಳಗಿರ್ತಕ್ಕಂತಹ ಗುಡಿ ಮಾತ್ರ ನಮಗೆ ದೇವರಲ್ಲ, ಅಖಂಡ ಭಾರತಾಂಬೆಯ ಮಡಿಲು ನಮಗೆ ಪವಿತ್ರ ದೇವಸ್ಥಾನ ಇದ್ದ ಹಾಗೆ.
ಹಾಗಾಗಿ ಚಪ್ಪಲಿಗಳನ್ನು ನಮ್ಮ ಗಡಿಯಲ್ಲಿ ಬಿಟ್ಟು ಭಾರತಾಂಬೆಯ ಮಡಿಲನ್ನ ಪ್ರವೇಶ ಮಾಡ್ತೇವೆ ಅಂತ ವಿದೇಶದ ವ್ಯಕ್ತಿ ಹೇಳ್ತಾನೆ.
ಹಾಗಾಗಿ ಚಪ್ಪಲಿಗಳನ್ನು ನಮ್ಮ ಕೈಯಲ್ಲಿ ಬಿಟ್ಟು ಭಾರತಾಂಬೆಯ ಮಡಿಲನ್ನ ಪ್ರವೇಶ ಮಾಡ್ತೇವೆ ಅಂತ ವಿದೇಶದ ವ್ಯಕ್ತಿ ಹೇಳ್ತಾನೆ.
ಕಾರಣ, ನಾವೆಲ್ಲ ಭಾರತದ ಪರಿಕಲ್ಪನೆಯನ್ನು ಒಂದು ಕ್ಷಣ ವಿಚಾರ ಮಾಡಿಕೊಂಡಾಗ, ಭಾರತ ದೇಶದೊಳಗ ಯಾಕ ಸಂತರು, ಮಹಾತ್ಮರು, ದಾರ್ಶನಿಕರು, ಶರಣರು ಜನಿಸಿದ್ರು?
ಕಾರಣ ಕಾರಣ ನಾವೆಲ್ಲ ಭಾರತದ ಪರಿಕಲ್ಪನೆಯನ್ನು ಒಂದು ಕ್ಷಣ ವಿಚಾರ ಮಾಡಿಕೊಂಡಾಗ ಭಾರತ ಭಾರತ ಯಾಕ ಸಂತರು, ದಾರ್ಶನಿಕರು, ಶರಣರು ಜನಿಸಿದ್ರು ಜನಿಸಿದ್ರು ನಾವೆಲ್ಲ ಹೆಮ್ಮೆ ಪಡ್ಬೇಕು ಅಮ್ಮ, ನಾವೆಲ್ಲ ಖುಷಿ ಪಡ್ಬೇಕು.
ನಾವೆಲ್ಲ ಹೆಮ್ಮೆ ಪಡಬೇಕು ಅಮ್ಮ, ನಾವೆಲ್ಲ ಖುಷಿ ಪಡಬೇಕು.
ಪಡಬೇಕು ನಾವೆಲ್ಲರೂ ಖುಷಿ ಪಡಬೇಕು ಪಡಬೇಕು ಎಷ್ಟು ಖುಷಿ ಪಡಬೇಕು, ಎಷ್ಟು ಆನಂದ ಪಡಬೇಕು ಅಂತಂದ್ರೆ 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 ನಾವೆಲ್ಲ ಎಷ್ಟು ಪುಣ್ಯವಂತರು ಭಾರತ ದೇಶದಲ್ಲಿ ಜನಿಸಿರ್ತಕ್ಕಂಥವ್ರು ಅಂತವ್ರು ನಿಮಗೆಲ್ಲರಿಗೂ ಸ್ವಾಮಿ ವಿವೇಕಾನಂದರ ಹೆಸರು ಗೊತ್ತಿರಬಹುದು ಅಂತ ನಾನು ಭಾವಿಸ್ಕೊಳ್ತೇನೆ.
ನಾವೆಲ್ಲರೂ ಖುಷಿ ಪಡಬೇಕು. ಎಷ್ಟು ಖುಷಿ ಪಡಬೇಕು, ಎಷ್ಟು ಆನಂದ ಪಡಬೇಕು ಅಂತಂದ್ರೆ, ಎಷ್ಟು ಪುಣ್ಯವಂತರು ಭಾರತ ದೇಶದಲ್ಲಿ ಜನಿಸಿರ್ತಕ್ಕಂಥವರು. ನಿಮಗೆಲ್ಲರಿಗೂ ಸ್ವಾಮಿ ವಿವೇಕಾನಂದರ ಹೆಸರು ಗೊತ್ತಿರ್ಬೋದು ಅಂತ ನಾನು ಭಾವಿಸ್ಕೊಳ್ತೇನೆ. ಎಲ್ಲರೂ ಓದಿರ್ತೀರ, ತಿಳ್ಕೊಂಡಿರ್ತೀರ.
ಎಲ್ಲರೂ ಓದಿರ್ತೀರಾ, ತಿಳ್ಕೊಂಡಿರ್ತೀರಾ, ಒಂದಲ್ಲ ಒಂದು ಕಡೆ ಅವರ ಹೆಸರನ್ನ, ಅವರ ಭಾವಚಿತ್ರವನ್ನು ನೀವೆಲ್ಲರೂ ನೋಡಿರ್ತೀರಾ ನೋಡಿರ್ತೀರಾ ನೋಡಿರ್ತೀರ.
ಒಂದಲ್ಲ ಒಂದು ಕಡೆ ಅವರ ಹೆಸರನ್ನು, ಅವರ ಭಾವಚಿತ್ರವನ್ನು ನೀವೆಲ್ಲರೂ ನೋಡಿರ್ತೀರ. ಸ್ವಾಮಿ ವಿವೇಕಾನಂದರವರ ತಾಯಿ ಹೆಸರೇನು?
ಸ್ವಾಮಿ ವಿವೇಕಾನಂದರವರ ತಾಯಿ ಹೆಸರೇನು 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 ತಾಯಿ ಹೆಸರೇನು ಗೊತ್ತಾ ಯಾರಿಗಾದ್ರು?
ತಾಯಿ ಹೆಸರೇನು ಗೊತ್ತಾ ಯಾರಿಗಾದ್ರು?
ಗೊತ್ತಾ ಯಾರಿಗಾದ್ರು?
ಗಾಡ್, ಆ ತಂಗಿಗೆ ಜೋರಾದ ಚಪ್ಪಾಳೆ.
ದೊಡ್ಡ ತಂಗಿಗೆ ಜೋರಾದ ಚಪ್ಪಾಳೆ.
ಭುವನೇಶ್ವರಿ.
ಭುವನೇಶ್ವರ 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 ಭುವನೇಶ್ವರ.
ಆ ಭುವನೇಶ್ವರಿ ತಾಯಿ ಜನ್ಮ ಕೊಟ್ಟ ಮಹಾಯೋಗಿಯೇ ಸ್ವಾಮಿ ವಿವೇಕಾನಂದ.
ಆ ಭುವನೇಶ್ವರಿ ತಾಯಿ ಜನ್ಮ ಕೊಟ್ಟ ಮಹಾಯೋಗಿಯೇ ಯೋಗಿಯೇ ಸ್ವಾಮಿ ವಿವೇಕಾನಂದ ವಿವೇಕಾನಂದ ವಿವೇಕಾನಂದ.
ಆತ ಭಾರತವನ್ನ ವಿಶ್ವ ದಾಟಿ ವಿದೇಶಗಳಿಗೆ ಪರಿಚಯವನ್ನು ಮಾಡಿರತಕ್ಕಂಥ ಒಬ್ಬ ಧೀಮಂತ ಸನ್ಯಾಸಿ.
ಆತ ಭಾರತವನ್ನ ವಿಶ್ವ ದಾಟಿ ವಿದೇಶಗಳಿಗೆ ಪರಿಚಯವನ್ನ ಮಾಡಿರ್ತಕ್ಕಂಥ ಒಬ್ಬ ಧೀಮಂತ ಸನ್ಯಾಸಿ ಸನ್ಯಾಸಿ ಭಾರತದ ಪರಿಕಲ್ಪನೆಯನ್ನ ವಿದೇಶಗಳಿಗೆ ತಲುಪಿಸಿರ್ತಕ್ಕಂತಹ ಒಬ್ಬ ಮಹಾನ್ ಧೀಮಂತ ಸನ್ಯಾಸಿ ಅಂದ್ರೆ ಆತ ಸ್ವಾಮಿ ವಿವೇಕಾನಂದ ವಿವೇಕಾನಂದ ವಿವೇಕಾನಂದ.
ಭಾರತದ ಪರಿಕಲ್ಪನೆಯನ್ನ ವಿದೇಶಗಳಿಗೆ ತಲುಪಿಸಿರ್ತಕ್ಕಂತಹ ಒಬ್ಬ ಮಹಾನ್ ಧೀಮಂತ ಸನ್ಯಾಸಿ ಅಂದ್ರೆ ಆತ ಸ್ವಾಮಿ ವಿವೇಕಾನಂದ. ಅಮೇರಿಕಾದ
ಅಮೆರಿಕಾದ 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 ವಿಶ್ವ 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 ಸಮ್ಮೇಳನದಲ್ಲಿ ಮಾತನಾಡಿ ಬರ್ತಾರೆ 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 ಅಮೆರಿಕದಲ್ಲಿ ಕೆಲವು ತಿಂಗಳ ಕಾಲ ಇರ್ತಾರೆ ಇರ್ತಾರೆ
ವಿಶ್ವ ಚಿಕಾಗೋ ಸಮ್ಮೇಳನದಲ್ಲಿ ಮಾತನಾಡಿ ಬರ್ತಾರೆ. ಅಮೇರಿಕಾದಲ್ಲಿ ಕೆಲವು ತಿಂಗಳ ಕಾಲ ಇರ್ತಾರೆ. ಇದ್ದು ಪುನಃ ಭಾರತ ದೇಶಕ್ಕೆ ಮರಳಬೇಕಾದ್ರೆ, ಭಾರತ ದೇಶಕ್ಕೆ ಮರಳಿ ಬರಬೇಕಾದ್ರೆ
ಭಾರತ ದೇಶಕ್ಕೆ ಮರಳಬೇಕಾದ್ರೆ ಭಾರತ ದೇಶಕ್ಕೆ ಮರಳಿ ಬರಬೇಕಾದ್ರೆ
ಅಮೇರಿಕಾದ ಗಡಿಯನ್ನ ದಾಟಿ ಭಾರತ ದೇಶದ ಗಡಿಗೆ ಬಂದು ಭಾರತಾಂಬೆಯ ಮಡಿಲಿನಲ್ಲಿ ಇರತಕ್ಕಂತಹ ಕೆಲವ ಮಣ್ಣನ್ನು ತೆಗೆದುಕೊಂಡು ತಮ್ಮ ತಲೆ ಮೇಲೆ ಹಾಕೊಳ್ಳುತ್ತಾರೆ ಸ್ವಾಮಿ ವಿವೇಕಾನಂದ.
ಅಮೆರಿಕದ ಗಡಿಯನ್ನ ದಾಟಿ ಭಾರತ ದೇಶದ ಗಡಿಗೆ ಬಂದು ಭಾರತಾಂಬೆಯ ಮಡಿಲಿನಲ್ಲಿ ಇರತಕ್ಕಂತಹ ಕೆಲವ ಮಣ್ಣನ್ನು ತೆಗೆದುಕೊಂಡು ತಮ್ಮ ತಲೆ ಮೇಲೆ ಹಾಕೊಳ್ತಾರೆ ಸ್ವಾಮಿ ವಿವೇಕಾನಂದ ವಿವೇಕಾನಂದ ವಿವೇಕಾನಂದ.
ಆ ತಕ್ಷಣನೇ ಅಲ್ಲಿ ನಿಂತಿರುವ ವ್ಯಕ್ತಿ ಕೇಳುತ್ತಾನೆ, ಸ್ವಾಮಿ, ನಿಮಗಾಗಿ, ನಿಮ್ಮ ದರ್ಶನಕ್ಕಾಗಿ, ನಿಮ್ಮನ್ನ ಕಾಣಬೇಕು ಅಂತ ತಿಳ್ಕೊಂಡು ಲಕ್ಷ ಲಕ್ಷ ಜನ ನಿಮಗೆ ಸಂಬಂಧ ನಿಂತಾರ.
ಆ ತಕ್ಷಣ ಅಲ್ಲಿ ನಿಂತಿರುವ ವ್ಯಕ್ತಿ ಕೇಳುತ್ತಾನೆ, ಸ್ವಾಮಿ ಸ್ವಾಮಿ ನಿಮಗಾಗಿ ನಿಮಗಾಗಿ ನಿಮ್ಮ ದರ್ಶನಕ್ಕಾಗಿ ನಿಮ್ಮನ್ನು ಕಾಣಬೇಕು ಅಂತ ತಿಳ್ಕೊಂಡು ಲಕ್ಷ ಲಕ್ಷ ಜನ ನಿಮಗೆ ಸಂಬಂಧ ನಿಂತಾರ.
ನೀವು ವಿದೇಶದಿಂದ ಬಂದ ತಕ್ಷಣನೇ ಭಾರತ ದೇಶದ ಗಡಿಗೆ ಬಂದು ಇಲ್ಲಿರುವ ಮಣ್ಣನ್ನು ತಗೊಂಡು ನಿಮ್ಮ ತಲೆ ಮೇಲೆ ಹಾಕೊಳ್ಳುತ್ತಾ ಇದ್ದೀರಲ್ಲ, ಯಾಕೆ ಅಂತ ಕೇಳಿದಾಗ ನಮ್ಮ ದೇಶದ ಹೆಮ್ಮೆಯ ಧೀಮಂತ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಉತ್ತರಿಸ್ತಾನೆ, ಹೌದು, ನೀ ಕೇಳುವ ಪ್ರಶ್ನೆ ಚೆನ್ನಾಗಿದೆ, ಅದಕ್ಕೆ ನಾನು ಹೀಗೆ ಉತ್ತರಿಸ್ತೇನೆ.
ನೀವು ವಿದೇಶದಿಂದ ಬಂದ ತಕ್ಷಣ ಭಾರತ ದೇಶದ ಗಡಿಗೆ ಬಂದು ಇಲ್ಲಿರುವ ಮಣ್ಣನ್ನು ತಗೊಂಡು ನಿಮ್ಮ ತಲೆ ಮೇಲೆ ಹಾಕೊಳ್ಳುತ್ತಾ ಇದ್ದೀರಲ್ಲ ಯಾಕೆ ಅಂತ ಕೇಳಿದಾಗ ನಮ್ಮ ದೇಶದ ಹೆಮ್ಮೆಯ ಧೀಮಂತ ಸನ್ಯಾಸಿ ಸ್ವಾಮಿ ವಿವೇಕಾನಂದ ಉತ್ತರಿಸ್ತಾನೆ, ಹೌದು ಕೇಳುವ ಪ್ರಶ್ನೆ ಚೆನ್ನಾಗಿದೆ, ಅದಕ್ಕೆ ನಾನು ಹೀಗೆ ಉತ್ತರಿಸ್ತೇನೆ.
ಯಾವ ಕಾರಣಕ್ಕಾಗಿ ಭಾರತ ದೇಶದ ಮಣ್ಣನ್ನು ನನ್ನ ತಲೆ ಮೇಲೆ ಹಾಕೊಂಡಿದ್ದೀನಿ ಅಂತಂದ್ರೆ, ಭೋಗದ ರಾಷ್ಟ್ರವಾಗಿರ್ತಕ್ಕಂಥ ಅಮೇರಿಕಕ್ಕೆ ನಾನು ಹೋಗಿ ಬಂದಿದ್ದೇನೆ.
ಯಾವ ಕಾರಣಕ್ಕಾಗಿ ಭಾರತ ದೇಶದ ಮಣ್ಣನ್ನು ನನ್ನ ತಲೆ ಮೇಲೆ ಹಾಕೊಂಡಿದ್ದೀನಿ ಅಂತಂದ್ರೆ ಅಂತಂದ್ರೆ ಭೋಗದ ರಾಷ್ಟ್ರವಾಗಿರ್ತಕ್ಕಂಥ ಅಮೇರಿಕಕ್ಕೆ ನಾನು ಹೋಗಿ ಬಂದಿದ್ದೇನೆ.
ಅಲ್ಲಿ ಹೋಗಿ ಬಂದಿರುವ ಕಾರಣಕ್ಕಾಗಿ ಪುನಃ ನಾನು ಪವಿತ್ರನಾಗಿ ಭಾರತ ದೇಶಕ್ಕೆ ಬರಬೇಕು ಅಂತ ತಿಳ್ಕೊಂಡು ಹೇಳಿ ಭಾರತ ದೇಶದ ಮಣ್ಣನ್ನು ನನ್ನ ತಲೆ ಮೇಲೆ ಹಾಕೊಂಡು ಭಾರತ ದೇಶದೊಳಗೆ ನಾನು ಪ್ರವೇಶ ಮಾಡ್ತಾ ಇದ್ದೇನೆ ಎನ್ನುವಂತ ಮಾತನ್ನ ಸ್ವಾಮಿ ವಿವೇಕಾನಂದ ಹೇಳ್ತಾನೆ.
ಅಲ್ಲಿ ಹೋಗಿ ಬಂದಿರುವ ಕಾರಣಕ್ಕಾಗಿ ಪುನಃ ನಾನು ಪವಿತ್ರನಾಗಿ ಭಾರತ ದೇಶಕ್ಕೆ ಬರಬೇಕು ಅಂತ ತಿಳ್ಕೊಂಡು ಹೇಳಿ ಭಾರತ ದೇಶದ ಮಣ್ಣನ್ನು ನನ್ನ ತಲೆ ಮೇಲೆ ಹಾಕೊಂಡು ಭಾರತ ದೇಶದಲ್ಲಿ ನಾನು ಪ್ರವೇಶ ಮಾಡ್ತಾ ಇದ್ದೇನೆ ಎನ್ನುವಂತ ಮಾತನ್ನ ಸ್ವಾಮಿ ವಿವೇಕಾನಂದ ಹೇಳ್ತಾನಂದ ಹೇಳ್ತಾನೆ.
ಕಾರಣ ಏನು?
ಕಾರಣ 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 ಅಂತ ಮಹಾತ್ಮನೇ ಭಾರತ ದೇಶದ ಕುರಿತು ಹೀಗೆಲ್ಲ ಹೇಳ್ಬೇಕಾದ್ರೆ ಇಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲ ಎಷ್ಟು ಪುಣ್ಯವಂತರು ಅನ್ನುವಂಥದ್ದನ್ನು ಸುಮ್ಮನೆ ಒಂದು ಕ್ಷಣ ವಿಚಾರ ಮಾಡಿ ವಿಚಾರ ಮಾಡಿ.
ಅಂತ ಮಹಾತ್ಮನೇ ಭಾರತ ದೇಶದ ಕುರಿತು ಹೀಗೆಲ್ಲ ಹೇಳಬೇಕಾದ್ರೆ ಇಲ್ಲಿ ಹುಟ್ಟಿರ್ತಕ್ಕಂತಹ ನಾವೆಲ್ಲ ಎಷ್ಟು ಪುಣ್ಯವಂತರು ಅನ್ನುವಂಥದ್ದನ್ನು ಸುಮ್ಮನೆ ಒಂದು ಕ್ಷಣ ವಿಚಾರ ಮಾಡ್ರಿ. ನೀವೆಲ್ಲ ನಿಮ್ಮ ಮನಸ್ಸುಗಳನ್ನು ಮನೆಯೊಳಗೆ ಇಡಾಕ ಹೋಗ್ಬೇಡ್ರಿ.
ನೀವೆಲ್ಲ ನೀವೆಲ್ಲ ನಿಮ್ಮ ಮನಸ್ಸುಗಳನ್ನ ಮನೆಯೊಳಗೆ ಇಡಾಕ್ ಹೋಗ್ಬೇಡ್ರಿ.
ನಲ್ವತ್ತೈದು ನಿಮಿಷ ಚನ್ನವೀರನ ಅಂಗಳದೊಳಗೆ ನಿಮ್ಮ ಮನಸ್ಸು ಇಟ್ಟು ನೋಡ್ರಿ, ಎಷ್ಟು ಆನಂದ ಇರುತ್ತದೆ, ಎಷ್ಟು ನೆಮ್ಮದಿ ಇರ್ತದೆ, ಎಷ್ಟು ಖುಷಿ ಇರ್ತದೆ.
ನಲ್ವತ್ತೈದು ನಿಮಿಷ ಅಂಗಳದೊಳಗೆ ನಿಮ್ಮ ಮನಸ್ಸು ಇಟ್ಟು ನೋಡ್ರಿ, ಎಷ್ಟು ಆನಂದ ಇರುತ್ತದೆ, ಎಷ್ಟು ನೆಮ್ಮದಿ ಇರ್ತದೆ, ಎಷ್ಟು ಖುಷಿ ಇರ್ತದೆ.
ನಿಮಗೊಂದು ಪ್ರಶ್ನೆ ಕೇಳ್ತೀನ, ಎಷ್ಟು ಜನ ನೀವೆಲ್ಲರೂ ಇಲ್ಲಿ ಬಂದು ಕುಳಿತುಕೊಂಡಿರಲ್ಲ, ಒಬ್ರಿಗರೆ ಮನ್ಯಾನ ಲಾಕರ್ದಾಗಿಟ್ಟ ಬಂಗಾರ ನೆನಪಾಗೈತೆ?
ನಿಮಗೊಂದು ಪ್ರಶ್ನೆ ಕೇಳ್ತೀನ, ಎಷ್ಟು ಜನ ನೀವೆಲ್ಲರೂ ಇಲ್ಲಿ ಬಂದು ಕುಳಿತುಕೊಂಡಿರಲ್ಲ, ಒಬ್ಬರಿಗರೆ ಮನೆಯ ಲಾಕರ್ದಾಗಿಟ್ಟ ಬಂಗಾರ ನೆನಪಾಗೈತೆ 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 ಯಾರಿಗೆ ನೆನಪಾಗೈತೆ?
ನೆನಪಾಗೈತೆ? ಯಾರಿಗೆ ನೆನಪಾಗೈತೆ? ಕೈ ಎತ್ತು ನೋಡು.
ಕೈ ಎತ್ತು ನೋಡು, ಕೈ ಎತ್ತು ನೋಡು.
ಯಾರಿಗೆ ನೆನಪಾಗಿಲ್ಲ.
ಯಾರಿಗೆ ನೆನಪಾಗಿಲ್ಲ ನೆನಪಾಗಿಲ್ಲ.
ಅಷ್ಟೆಲ್ಲ ಬಂಗಾರ ಇಟ್ಟು ಬಂದ್ರು ನಿಮಗೆ ನೆನಪಾಗಿಲ್ಲ.
ಅಷ್ಟೆಲ್ಲ ಬಂಗಾರ ಇಟ್ಟು ಬಂದ್ರು ನಿಮಗೆ ನೆನಪಾಗಿಲ್ಲ.
ಕೋಟಿಗಟ್ಟಲೆ ಬೆಲೆ ಬಾಳುವಂತ ಆಸ್ತಿ ಪತ್ರಗಳನ್ನ ಮನೆಯೊಳಗಿಟ್ಟು ಬಂದಿರಿ, ಹೌದಾ ಅಲ್ಲ?
ಕೋಟಿಗಟ್ಟಲೆ ಬೆಲೆ ಬಾಳುವಂತ ಆಸ್ತಿ ಪತ್ರಗಳನ್ನ ಮನೆಯೊಳಗೆ ಬಂದಿರಿ, ಹೌದಾ ಅಲ್ಲ? ಹೌದಾ ಅಲ್ಲ?
ಹೌದಾ ಅಲ್ಲ?
ಹೌದಾ ಅಲ್ಲ? ಹೌದಾ?
ಎಷ್ಟು ಜನರಿಗೆ ಆಸ್ತಿ ಪತ್ರದ ನೆನಪಾಗೈತೆ?
ಎಷ್ಟು ಜನರಿಗೆ ಆಸ್ತಿ ಪತ್ರ ನೆನಪಾಗೈತೆ?
ಕೈ ಎತ್ತು ನೋಡೋಣ.
ಕೈ ಎತ್ತು ನೋಡೋಣ, ಕೈ ಎತ್ತು ನೋಡೋಣ.
ನೆನಪಾಗಿಲ್ಲಲ್ಲ.
ನೆನಪಾಗಿಲ್ಲಲ್ಲ.
ಅವ ಅದು ಎಲ್ಲ ಶೂನ್ಯ ಅದೇ.
ಅವ ಅವ ಎಲ್ಲ ಶೂನ್ಯ ಅದೇ.
ಅದು ಯಾವುದೂ ಸಹಿತ ನಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಅದು ಯಾವುದೂ ಸಹಿತ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಅದು ಯಾವುದೂ ಸಹಿತ ನಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಅದು ಯಾವುದೂ ಸಹಿತ ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ನಾವೆಲ್ಲ ಏನು ತಿಳ್ಕೊಂಡಿವಿ ಅಂದ್ರೆ ಬಂಗಾರ, ಆಸ್ತಿ, ಅಂತಸ್ತು ನಮ್ಮ ಜೊತೆಗೆ ಬರ್ತೇವೆ ಅಂತ ತಿಳ್ಕೊಂಡಿವಿ.
ನಾವೆಲ್ಲ ಏನ್ ತಿಳ್ಕೊಂಡಿವಿ ಅಂದ್ರೆ ಬಂಗಾರ, ಆಸ್ತಿ, ಅಂತಸ್ತು ನಮ್ಮ ಜೊತೆಗೆ ಬರ್ತೇವೆ ಅಂತ ತಿಳ್ಕೊಂಡಿವಿ.
ನಿಮಗೊಂದು ಸತ್ಯ ವಿಚಾರ ಹೇಳ್ತಾನೆ, ಅದು ಯಾವುದೂ ಸಹಿತ ನಮ್ಮ ಜೊತೆಗೆ ಬರಲಿಕ್ಕಿಲ್ಲ.
ನಿಮಗೊಂದು ಸತ್ಯ ವಿಚಾರ ಹೇಳ್ತಾನೆ, ಅದು ಯಾವುದು ಸಹಿತ ನಮ್ಮ ಜೊತೆಗೆ ಬರ್ಲಿಕ್ಕಿಲ್ಲ.
ನಮ್ಮ ಜೊತೆಗೆ ಬರುವ ವಸ್ತು ಒಂದೇ, ಚನ್ನವೀರ ಶಿವಯೋಗಿ ಆಶೀರ್ವಾದ ಮಾತ್ರ ನಮ್ಮ ಜೊತೆಗೆ ಬರುತ್ತದೆ ಹೊರತಾಗಿ ಮಿಕ್ಕ ವಸ್ತುಗಳು ಮನೆಯಲ್ಲಿರ್ತವೆ, ನಾವು ಮಾತ್ರ ಮಣ್ಣಲ್ಲಿ ಹೋಗ್ತವೆ.
ನಮ್ಮ ಜೊತೆಗೆ ಬರುವ ವಸ್ತು ಒಂದೇ, ಚನ್ನವೀರ ಶಿವಯೋಗಿ ಆಶೀರ್ವಾದ ಮಾತ್ರ ನಮ್ಮ ಜೊತೆಗೆ ಬರುತ್ತದೆ ಹೊರತಾಗಿ ಮಿಕ್ಕ ವಸ್ತುಗಳು ಮನೆಯಲ್ಲಿರ್ತವೆ, ನಾವು ಮಾತ್ರ ಮಣ್ಣಲ್ಲಿ ಹೋಗ್ತವೆ.
ನನ್ನಾದಿಯಾಗಿ ನಿಮ್ಮಾದಿಯಾಗಿ ಎಲ್ಲರೂ ನಾವೆಲ್ಲರೂ ನಂದು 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 ಅಂತ ನಾವೆಲ್ಲರೂ ಬಡದಾಡಕತ್ತೇವೆ.
ನನ್ನಾದಿಯಾಗಿ ನಿಮ್ಮಾದಿಯಾಗಿ ಎಲ್ಲರೂ ಎಲ್ಲರೂ ನಾವೆಲ್ಲರೂ ನಂದು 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 ಅಂತ ನಾವೆಲ್ಲರೂ ಬಡದಾಡಕತ್ತೇವೆ.
ಇದು ನನ್ನ ವಸ್ತು, ಆಸೆ ಪಡಾಕತ್ತೇವಿ, ಅತಿ ಆಸೆ ಪಡಾಕತ್ತೇವಿ.
ಇದು ನನ್ನ ವಸ್ತು, ಆಸೆ ಪಡಕತ್ತೇವಿ, ಅತ್ಯಾಸೆ ಪಡಕತ್ತೇವಿ.
ಅದಕ್ಕಾಗಿ ಶರಣರು ಹೇಳ್ತಾರೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ, ರೋಷ ಎಂಬುದು ಯಮದು ತರಿಗಲ್ಲದೆ ಅಜಾತರಿಗುಂಟೇನಯ್ಯ, ಈಸಕ್ಕೆ ಆಸೆ ನಮಗೆ ಕೈಯ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ.
ಅದಕ್ಕಾಗಿ ಶರಣರು ಹೇಳ್ತಾರೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ, ರೋಷ ಸರಿಗಲ್ಲದೆ ಅಜಾತರಿಗುಂಟೇನಯ್ಯ, ಈ ಆಸೆ ನಮಗೆ ಕೈಯ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ.
ಎಷ್ಟು ಚೆನ್ನಾಗಿ ಹೇಳ್ತಾಳೆ ಆ ತಾಯಿ.
ಚೆನ್ನಾಗಿ ಹೇಳ್ತಾಳೆ ಆ ತಾಯಿ.
ಆಯ್ದಕ್ಕಿ ಲಕ್ಕಮ್ಮ ಅಂದ್ರೆ ಗಂಡನಿಗೆ ಹೇಳ್ತಾಳೆ, ರೀ ಇವತ್ತಿನ ಪ್ರಸಾದಕ್ಕಾಗಿ ಕಾಯಕವನ್ನ ಮಾಡಿ ಅಕ್ಕಿಯನ್ನ ಆಯ್ದುಕೊಂಡು ಬರ್ರಿ, ಆ ಅಕ್ಕಿಯನ್ನ ಮಾರಿ ಅದರಿಂದ ಬಂದ ಹಣದಿಂದ ಜಂಗಮರಿಗೆ ದಾಸೋಹ ಮಾಡಿಸೋನು ಅಂತಾಳ ತಾಯಿ ಮಡದಿ ಗಂಡನಿಗೆ.
ಐದಕ್ಕೆ ಲಕ್ಕಮ್ಮ ಅಂದ್ರೆ ಅಂದ್ರೆ ಗಂಡನಿಗೆ ಹೇಳ್ತಾಳೆ, ರೀ ರೀ ಇವತ್ತಿನ ಪ್ರಸಾದಕ್ಕಾಗಿ ಕಾಯಕವನ್ನ ಮಾಡಿ ಮಾಡಿ ಅಕ್ಕಿಯನ್ನ ಆಯ್ದುಕೊಂಡು ಬರ್ರಿ, ಆ ಅಕ್ಕಿಯನ್ನ ಮಾರಿ ಅದರಿಂದ ಬಂದ ಹಣದಿಂದ ಜಂಗಮರಿಗೆ ದಾಸೋಹ ಮಾಡಿಸೋನು ಅಂತಾಳ ತಾಯಿ ಮಡದಿ ಗಂಡನಿಗೆ ಗಂಡನಿಗೆ ಆಗ ಗಂಡ ಆಗ ಗಂಡ ಮಾರಯ್ಯ ಮಾರಯ್ಯ ಕಲ್ಯಾಣದ ಅಂಗಳದಲ್ಲಿ ಬಿದ್ದಿರ್ತಕ್ಕಂಥ ಅಕ್ಕಿಯನ್ನು ಆಯ್ದು ಆಯ್ದು ತಂದು ತಂದು ಪ್ರತಿದಿನ ಮಡದಿಯ ಕೈಯಲ್ಲಿ ಕೊಡ್ತಿದ್ದ ಕೊಡ್ತಿದ್ದ.
ಆಗ ಗಂಡ ಮಾರಯ್ಯ ಕಲ್ಯಾಣದ ಅಂಗಳದಲ್ಲಿ ಬಿದ್ದಿರ್ತಕ್ಕಂಥ ಅಕ್ಕಿಯನ್ನ ಆಯ್ದು ಆಯ್ದು ತಂದು ಪ್ರತಿದಿನ ಮಡದೆಯ ಕೈಗಳು ಕೊಡ್ತಿದ್ದ. ಆಸೆ ಎಷ್ಟು ಕಾಡ್ತದೆ ನೋಡ್ರಿ ಆಸೆ ಅನ್ನೋದು.
ಆಸೆ ಕಾಡ್ತದೆ ನೋಡ್ರಿ ಆಸೆ ಅನ್ನೋದು.
ಅದಕ್ಕಾಗಿ ಹೇಳ್ತಾಳೆ ಆ ತಾಯಿ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ.
ಅದಕ್ಕಾಗಿ ಹೇಳ್ತಾಳೆ ಆ ತಾಯಿ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ.
ಆಸೆ ಎಂಬುದು ಅರಸನಿಗಿರಬೇಕು ಹೊರತಾಗಿ ಶಿವಭಕ್ತರಿಗೆ ಅಲ್ಲ.
ಆಸೆ ಎಂಬುದು ಅರಸನಿಗಿರಬೇಕು ಹೊರತಾಗಿ ಶಿವಭಕ್ತರಿಗೆ ಅಲ್ಲ.
ನಮಗೆಲ್ಲ ಆಸೆ ಇರಬೇಕಾಗಿರ್ತಕ್ಕಂಥದ್ದು ರಾಜನಿಗೆ ಮಾತ್ರ ಆಸೆ.
ನಮಗೆಲ್ಲ ಆಸೆ ಇರಬೇಕಾಗಿರ್ತಕ್ಕಂಥದ್ದು ರಾಜನಿಗೆ ಮಾತ್ರ, ಮಾತ್ರ ಮಾತ್ರ.
ಆ ತಾಯಿ ಗಂಡನಿಗೆ ಹೇಳುತ್ತಾಳೆ, ರೀ ಅಕ್ಕಿಯನ್ನು ಆಯ್ಕೊಂಡು ಬರ್ರಿ.
ಆ ತಾಯಿ ತಾಯಿ ಗಂಡನಿಗೆ ಹೇಳ್ತಾಳೆ, ರೀ ಅಕ್ಕಿಯನ್ನ ಆಯ್ಕೊಂಡು ಬರ್ರಿ ಕೊಂಡು ಬರ್ರಿ.
ಕಲ್ಯಾಣದ ಅಂಗಳದೊಳಗ ಶರಣರ ಪರೀಕ್ಷೆಗಾಗಿ ಬಸವಣ್ಣ ತುಂಬಾ ಅಕ್ಕಿಯನ್ನ ಅಂಗಳದೊಳಗ ಚೆಲ್ಲ ಬಿಟ್ಟಿದ್ದ.
ಕಲ್ಯಾಣದ ಅಂಗಳದೊಳಗ ಶರಣರ ಪರೀಕ್ಷೆಗಾಗಿ ಬಸವಣ್ಣ ತುಂಬಾ ಚೆಲ್ಲ ಬಿಟ್ಟಿದ್ದ ಭಕ್ತಿಯ ಪರೀಕ್ಷೆಯನ್ನು ಮಾಡಬೇಕು ಮಾಡಬೇಕು.
ಭಕ್ತಿಯ ಪರೀಕ್ಷೆಯನ್ನು ಮಾಡಬೇಕು ಅಂತ. ಹಿಂಗ ಚೆಲ್ಲಿರ್ಬೇಕಾದ್ರ ಶರಣರ ಮನಸ್ಸಿನೊಳಗ ಸ್ವಲ್ಪ ಆಸೆ ಹುಟ್ಟುತ್ತದ.
ಹಿಂಗೆ ಚೆಲ್ಲಿರಬೇಕಾದ್ರ ಆದ್ರ ಶರಣರ ಮನಸ್ಸಿನೊಳಗ ಸ್ವಲ್ಪ ಆಸೆ ಹುಟ್ಟುತ್ತದ ಹುಟ್ಟುತ್ತದ ಒಂದ್ ದಿನಕ್ಕ ಅಕ್ಕಿ ಆಯ್ಕೊಂಡು ಹೋದ್ರ ಮತ್ತ ನಾಳೆಗೆ ಮತ್ತ ನಾವು ಕಾಯಕಕ್ಕೆ ಬರಲೇಬೇಕು.
ಒಂದು ದಿನಕ್ಕ ಅಕ್ಕಿ ಆಯ್ದುಕೊಂಡು ಹೋದ್ರ ಮತ್ತ ನಾಳೆಗೆ ಮತ್ತ ನಾವು ಕಾಯಕಕ್ಕೆ ಬರಲೇಬೇಕು. ಹಾಗಾಗಿ ಬರುದು ಬಂದೀನಿ ಬರುದು ಬಂದೀನಿ ಒಂದು ದಿನ ಕೊಯ್ಯು ಬದ್ಲಿ ಒಂದು ವಾರ ಆಗುವಷ್ಟು ಅಕ್ಕಿ ಒಯ್ದು ಬಿಟ್ರಾಯಿತು ಅಂತ ತಿಳ್ಕೊಂಡು ಹೇಳಿ ಅತಿ ಆಸೆಯಿಂದ ಹೆಚ್ಚಿಗೆ ಅಕ್ಕಿಯನ್ನು ಆಯ್ದುಕೊಂಡು ತನ್ನ ಮಡದಿಯ ಮಡಿಲೊಳಗಡೆ ಹೋಗಿ ಹಾಕ್ತಾರೆ.
ಹಾಗಾಗಿ ಬರುದು ಬಂದೀನಿ ಬರುದು ಬಂದೀನಿ ಒಂದು ದಿನ ಕೊಯ್ಯೋ ಬದ್ಲಿ ಒಂದು ವಾರ ಆಗುವಷ್ಟು ಅಕ್ಕಿ ಒಯ್ದು ಬಿಟ್ರೆ ಆಯ್ತು ಅಂತ ತಿಳ್ಕೊಂಡು ಹೇಳಿ ಅತಿ ಆಸೆಯಿಂದ ಹೆಚ್ಚಿಗೆ ಅಕ್ಕಿಯನ್ನ ಆಯ್ದುಕೊಂಡು ತನ್ನ ಮಡದಿಯ ಮಡಿಲೊಳಗಡೆ ಹೋಗಿ ಹಾಕ್ತಾರೆ.
ಇದು ನನ್ನ ತಗೋ, ಇದನ್ನ ತಗೋ.
ಇದು ನನ್ನ ತಗೋ, ನನ್ನ ನನ್ನ ತಗೋ, ನನ್ನ ತಗೋ.
ಆಗ ಅದನ್ನ ನೋಡಿರ್ತಕ್ಕಂತಹ ಮಡದಿ ಮಾರಯ್ಯನಿಗೆ ಹೇಳುತ್ತಾಳೆ, ರೀ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೇನಯ್ಯ.
ಆಗ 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 ಅದನ್ನ ನೋಡಿರ್ತಕ್ಕಂತಹ ಮಡದಿ ಮಡದಿ ಮಾರಯ್ಯನಿಗೆ ಹೇಳುತ್ತಾಳೆ, ರೀ ರೀ ಆಸೆ ಎಂಬುದು ಅರಸನಿಗಲ್ಲದೆ ಶಿವಭಕ್ತರಿಗುಂಟೇನಯ್ಯ.
ಆಶೆ ಎಂಬುದು ರಾಜನಿಗಿರ.
ಆಸೆ ಜಾಸ್ತಿ ಅಕ್ಕಿ ಆಯ್ಕೊಂಡು ಬಂದಿದ್ರಲ್ಲ, ಅದನ್ನ ಹೊಳೆ ಕಳಿಸ್ತಾಳೆ, ಚೆಲ್ಲಿ ಬರೀ ಕಲ್ಯಾಣದೊಳಗ ಅಂತಾಳ ಅಂತಾಳ.
ಜಾಸ್ತಿ ಅಕ್ಕಿ ಆಯ್ಕೊಂಡು ಬಂದಿದ್ರಲ್ಲ, ಅದನ್ನು ಹೊಳ್ಳೆ ಕಳಿಸ್ತಾಳಕ್ಕೆ ಚೆಲ್ಲಿ ಬರೀ ಕಲ್ಯಾಣದೊಳಗ ಅಂತಾಳ. ನೀವ್ಯಾರ್ರಿ ಹಂಗ ಕಳಿಸ್ತೀರನ ಗಂಡಗ?
ನೀವ್ಯಾರ್ರಿ ಕಳಿಸ್ತೀರನ ಗಂಡಗ ಕಳಿಸ್ತೀರನ?
ಕಳಿಸ್ತೀರನ? ಕಡಿಮೆ ತಂದ್ರೆ ಹೆಡಕಿಗೆ ಬಿಡುಪಕ್ಕಿ ನೀವ್ ಯಾರ್ರಿ ಕಡಿಮೆ ಯಾಕೆ ತಂದಿ ಅಂತ.
ಕಡಿಮೆ ತಂದ್ರೆ ಹೆಚ್ಚಿಗೆ ಬಿಡಬೇಕು. ನೀವ್ ಯಾರ್ರಿ ಯಾಕೆ ತಂದಿ ಅಂತ ತಂದಿ ಅಂತ ಒಂದು ದಿನದ ದಿನದ ಅಕ್ಕಿ ಮಾತ್ರ ನಮಗ ಮೀಸಲು ಅಂತಾಳೆ ಆ ತಾಯಿ.
ಒಂದು ದಿನದ ಅಕ್ಕಿ ಮಾತ್ರ ನಮಗ ಮೀಸಲು ಅಂತಾಳೆ ಆ ತಾಯಿ. ಮತ್ತೆ ಮರುದಿನ ಕಾಯಕವನ್ನೇ ಮಾಡೇ ನಾವು ತಗೊಂಡು ಬರಬೇಕು.
ಮತ್ತೆ ಕಾಯಕವನ್ನೇ ಮಾಡೇ ನಾವು ತಗೊಂಡು ಬರ್ಬೇಕು.
ಹರಾಮಿ ಉಣ್ಣಂಗಿಲ್ಲ, ಹರಾಮಿ ಉಣ್ಣಂಗಿಲ್ಲ.
ಹರಾಮಿ ಉಣ್ಣಂಗಿಲ್ಲ, ಹರಾಮಿ ಉಣ್ಣಂಗಿಲ್ಲ, ಉಣ್ಣಂಗಿಲ್ಲ.
ಕಾಯಕವನ್ನು ಮಾಡೇ ನಾವು ಪ್ರಸಾದ ಸೇವನೆ ಮಾಡಬೇಕು, ಜಂಗಮರಿಗೆ ಪ್ರಸಾದ ಸೇವನೆ ಮಾಡಿಸ್ಬೇಕು.
ಕಾಯಕವನ್ನು ಮಾಡೇ ನಾವು ಪ್ರಸಾದ ಸೇವನೆ ಮಾಡಬೇಕು, ಜಂಗಮರಿಗೆ ಪ್ರಸಾದ ಸೇವನೆ ಮಾಡಿಸ್ಬೇಕು.
ತತ್ವ ಸಿದ್ಧಾಂತ.
ಸಿದ್ಧಾಂತ ಸಿದ್ಧಾಂತ ಸಿದ್ಧಾಂತ.
ಆಸೆ ಯಾರು ಪಡಬೇಕಂದ್ರೆ ಮಹಾರಾಜರು ಪಡಬೇಕೆ ಹೊರತಾಗಿ ನಿಮ್ಮಂತ ಶರಣರಲ್ಲ ಅಂತಾಳೆ ಸ್ವತಃ ಮಡದಿ ಗಂಡನಿಗೆ.
ಆಸೆ ಯಾರು ಮಹಾರಾಜರು ಪಡಬೇಕೆ ಹೊರತಾಗಿ ಶರಣರಲ್ಲ ಗಂಡನಿಗೆ ಗಂಡನಿಗೆ ಗಂಡ ಗಂಡ ಆಯಿತು ಅಂತ ತಿಳ್ಕೊಂಡು ಹೇಳಿ ಮಡದಿಯ ಮಾತುಗಳನ್ನ ಕೇಳಿ ಕೇಳಿ ತಾನು ಆಸೆ ಪಟ್ಟು ತಂದಿರ್ತಕ್ಕಂಥ ಅಕ್ಕಿಯನ್ನ ಪುನಃ ಹೋಗಿ ಕಲ್ಯಾಣದೊಳಗೆ ಚೆಲ್ಲಿ ಬರ್ತಾನ ಚೆಲ್ಲಿ ಬರ್ತಾನ.
ಗಂಡ ಆಯಿತು ಅಂತ ತಿಳ್ಕೊಂಡು ಹೇಳಿ ಮಡದಿಯ ಮಾತುಗಳನ್ನ ಕೇಳಿ ತಾನು ಅತಿಯಾಸೆ ಪಟ್ಟು ತಂದಿರತಕ್ಕಂಥ ಅಕ್ಕಿಯನ್ನ ಪುನಃ ಹೋಗಿ ಕಲ್ಯಾಣದೊಳಗೆ ಚೆಲ್ಲಿ ಬರ್ತಾನ, ಚೆಲ್ಲಿ ಬರ್ತಾನ. ಕಾರಣ ಇವತ್ತಿನ ದಿನದ ಕಾಯಕ ಅಷ್ಟೇ ನಂದು ಅಂತ ತಿಳ್ಕೊಂಡು ಹೇಳಿ ನಾವೆಲ್ಲ ಏನು ತಿಳ್ಕೊಂಡೇವಿ ಅಂದ್ರ ಗಳಿಸಿಡಬೇಕು.
ಕಾರಣ ದಿನದ ಕಾಯಕ ಅಷ್ಟೇ ನಂದು ಅಂತ ತಿಳ್ಕೊಂಡು ಹೇಳಿ ತಿಳ್ಕೊಂಡು ಹೇಳಿ ನಾವೆಲ್ಲ ತಿಳ್ಕೊಂಡೇವಿ ಅಂದ್ರ ಅಂದ್ರ ಗಳಿಸಿಡಬೇಕು.
ಯಾರಿಗಾಗಿ?
ಯಾರಿಗಾಗಿ? ಯಾರಿಗಾಗಿ?
ನಮಗಾಗಿ ಅಲ್ಲ, ನಮ್ಮ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ.
ನಮಗಾಗಿ ಅಲ್ಲ, ನಮ್ಮ ಮಕ್ಕಳಿಗಾಗಿ, ಮೊಮ್ಮಕ್ಕಳಿಗಾಗಿ.
ಅವರಿಗೆ ಇವರಿಗೆ ನಾವೆಲ್ಲರೂ ಗಳಿಸಿ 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 ಇಡಾಕತ್ತೀವಿ.
ಅವರಿಗೆ ಇವರಿಗೆ ನಾವೆಲ್ಲರೂ ಗಳಿಸಿ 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 ಇಡಾಕತ್ತೀವಿ.
ನಿಮಗೆ ಹೇಳ್ತೀನಿ, ನೀವು ಗಳಿಸಿಟ್ಟ ಮ್ಯಾಲಿ, ನೀವೆಲ್ಲ ಬಹಳ ಚಲೋ ಸಂಪತ್ತು ಮಾಡಿದ ಮ್ಯಾಲಿ ನಿಮ್ಮನ್ನು ನಿಮ್ಮ ಮಕ್ಕಳು ಮನ್ಯಾಗ ಇಟ್ಕೊಳಕ್ ವಿಚಾರ ಮಾಡ್ತಾವ, ಮನ್ಯಾಗ ಇಟ್ಕೊಳಕ್ ವಿಚಾರ ಮಾಡ್ತಾವ.
ನಿಮಗೆ ಹೇಳ್ತೀನಿ, ನೀವು ಗಳಿಸಿಟ್ಟ ಮೇಲೆ, ನೀವೆಲ್ಲ ಬಹಳ ಚಲೋ ಮಾಡಿದ ಮೇಲೆ ನಿಮ್ಮನ್ನು ನಿಮ್ಮ ಮಕ್ಕಳು ಮನ್ಯಾಗ ಇಟ್ಟುಕೊಳ್ಳಾಕ ವಿಚಾರ ಮಾಡ್ತಾವ, ಮನ್ಯಾಗ ವಿಚಾರ ಮಾಡ್ತಾವ.
ಹೌದಾ ಅಲ್ಲ?
ಹೌದಲ್ಲ? ಹೌದಾ?
ಬಹುಶಃ ಗುಲ್ಬರ್ಗ ಶಹರದೊಳಗೆ ಅನೇಕ ವೃದ್ಧಾಶ್ರಮಗಳನ್ನು ನೀವು ನೋಡ್ತೀರಿ.
ಬಹುಶಃ ಶಹರದೊಳಗೆ ಅನೇಕ ನೋಡ್ತೀರಿ.
ನಿಮಗೊಂದು ಮಾತು ಹೇಳ್ತಾನೆ, ನೀವು ಮಕ್ಕಳಿಗಾಗಿ ಆಸ್ತಿಯನ್ನು ಮಾಡಿಟ್ರೆ ನೀವು ವೃದ್ಧಾಶ್ರಮಕ್ಕೆ ಹೋಗಿ ಸಾಯ್ತೀರಿ.
ಮಾತು ಹೇಳ್ತಾನೆ ಹೇಳ್ತಾನೆ ನೀವು ಮಕ್ಕಳಿಗಾಗಿ ಆಸ್ತಿಯನ್ನ ಮಾಡಿಟ್ರೆ ನೀವು ವೃದ್ಧಾಶ್ರಮಕ್ಕೆ ಹೋಗಿ ಸಾಯ್ತೀರಿ.
ನೀವು ಮಕ್ಕಳನ್ನೇ ಆಸ್ತಿಯನ್ನು ಮಾಡಿ ಮಕ್ಕಳನ್ನೇ ನೀವು ಆಸ್ತಿಯನ್ನಾಗಿ ಮಾಡಿದ್ರೆ ಮನೆಯೇ ನಿಮಗೆ ಅರಮನೆಯಾಗಿ ಇರುತ್ತದೆ ಅನ್ನುವಂಥ ಪರಿಕಲ್ಪನೆ ನಮಗಿರ್ಲಿ, ಪರಿಕಲ್ಪನೆ ನಮಗಿರ್ಲಿ.
ನೀವು ಮಕ್ಕಳನ್ನೇ ಆಸ್ತಿಯನ್ನ ಮಾಡಿ ಮಕ್ಕಳನ್ನೇ ನೀವು ಆಸ್ತಿಯನ್ನಾಗಿ ಮಾಡಿದ್ರ ಮನೆಯೇ ನಿಮಗೆ ಅರಮನೆಯಾಗಿ ಇರ್ತದೆ ಅನ್ನುವಂತಹ ಪರಿಕಲ್ಪನೆ ನಮಗಿರ್ಲಿ, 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 ನಮಗಿರ್ಲಿ.
ಆಸ್ತಿ ಮಾಡಿಡಬೇಕು.
ಆಸ್ತಿ ಮಾಡಿಡಬೇಕು.
ಎಂತ ಆಸ್ತಿಯನ್ನ?
ಎಂತ ಆಸ್ತಿಯನ್ನ?
ಇನ್ನೊಬ್ಬರು ಕಸಗೊಂಡು ಹೋಗೋ ಆಸ್ತಿಯನ್ನ ಅಲ್ಲ, ಇನ್ನೊಬ್ಬರು ಜಗಳಾಡಿ ಬಡದು ತಗೊಂಡು ಹೋಗೋ ಆಸ್ತಿಯನ್ನ ಗಳಿಸಿಡೋದಲ್ಲ.
ಇನ್ನೊಬ್ಬರು ಕಸ್ಕೊಂಡು ಹೋಗೋ ಆಸ್ತಿಯನ್ನ ಅಲ್ಲ, ಅಲ್ಲ, ಇನ್ನೊಬ್ಬರು ಜಗಳಾಡಿ ತಗೊಂಡು ಹೋಗೋ ಆಸ್ತಿಯನ್ನ ಅಲ್ಲ.
ಚನ್ನವೀರ ಶಿವಯೋಗಿ ಅಂತ ಭಕ್ತಿ ಪರಂಪರೆಯ ಆಸ್ತಿ ಗಳಿಸಿಡ್ರೆ ಅದು ಮಾತ್ರ ನಮ್ಮ ಜೊತೆಗೆ ಬರುತ್ತದೆ.
ಶಿವಯೋಗಿ ಅಂತ ಭಕ್ತಿ ಪರಂಪರೆ ಗಳಿಸಿದ್ರೆ ಅದು ಮಾತ್ರ
ನಾವೆಲ್ಲ ಚಿಂತೆ ಮಾಡಕತ್ತೇವೆ, ಅದನ್ನು ಗಳಿಸ್ಬೇಕು, ಇದನ್ನು ಗಳಿಸ್ಬೇಕು, ಅದನ್ನ ತಗೋಬೇಕು, ಇದನ್ನ ತಗೊಳ್ಬೇಕು, ಬರೇ ಆಸೆ.
ನಾವೆಲ್ಲ ಅದನ್ನು ತಗೊಳ್ಬೇಕು.
ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳು ಬೆಳದಿಂಗಳು ಸ್ಥಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿ ಕೂಡಲ ಸಂಗಮದೇವ ಅಂತನ ಬಸವಣ್ಣ.
ಎಲೆ ಎಲೆ ಮಾನವ ಅಳಿಯ ಬೇಡವೋ, ಕಾಳು ಬೆಳದಿಂಗಳು ತಿರಿತಿರವಲ್ಲ, ಕೇಡಿಲ್ಲದ ಪದವಿ ಕೂಡಲ ಸಂಗಮದೇವ ಅಂತನ ಬಸವಣ್ಣ.
ಯಾವುದು ಬರುತ್ತದೆ ನಿನ್ನ ಜೊತೆಗೆ?
ಯಾವುದು ಬರ್ತದೆ ನಿನ್ನ ಜೊತೆಗೆ?
ಯಾವುದೂ ಬರಲಿಕ್ಕೆ ಸಾಧ್ಯ ಇಲ್ಲ.
ಯಾವುದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಮಡದಿಯನ್ನೊಳಗೊಂಡು, ಮಕ್ಕಳನ್ನ ಒಳಗೊಂಡು, ಆಸ್ತಿಯನ್ನ ಒಳಗೊಂಡು, ಬೀಗರನ್ನ ಒಳಗೊಂಡು ಅವರಾರು ನಮ್ಮ ಜೊತೆಗೆ ಬರಲಿಕ್ಕೆ ಸಾಧ್ಯ ಇಲ್ಲ.
ಒಳಗೊಂಡು, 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 ಒಳಗೊಂಡು ಅವರಾರು ನಮ್ಮ ಜೊತೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಎಷ್ಟು ದಿನ ಅಂತ ಆಸೆ ಪಡ್ತೀರಿ ನೀವು?
ಎಷ್ಟು ದಿನ ಅಂತ ಆಸೆ ಪಡ್ತೀರಿ ಪಡ್ತೀರಿ ಒಂದು ದಿನ ಒಂದು ದಿನ ಒಂದು ದಿನ
ಒಂದು ದಿನ ಸೊಸಿ ಅತ್ತಿಗಿ ಭಾಳ ಕಾಟ ಕೊಡ್ತಿದ್ಲಂತ.
ಸಸಿ ಅತ್ತಿ ಬಾಳ ಕಾಟ ಕೊಡ್ತಿದ್ಲಂತ.
ಭಾಳ ಕಾಟ ಅಂದ್ರೆ ಭಾಳ ಕಾಟ.
ಬಾಳ ಕಾಟ ಅಂದ್ರೆ ಬಾಳ ಕಾಟ ಬಾಳ ನೀವು ಬಾಳ ಕಾಟ ಕೊಡ್ತಿರ್ತೀರಿ ಕೊಡ್ತಿರ್ತೀರಿ.
ನೀವು ಕೊಡ್ತಿರ್ತೀರಿ, ಭಾಳ ಕಾಟ ಕೊಡ್ತಿರ್ತೀರಿ. ಅತ್ತಿದರಿಗೆ ಎಷ್ಟು ಕಾಟ ಕೊಡ್ತಿರ್ತೀರಿ ಅಂದ್ರೆ ಪಾಪ ಮನಿ ಬಿಟ್ಟು ಎಲ್ಲರ ಹೋಗಿ ಕಾಟ ಕಾಟ ಕೊಡ್ತಿರ್ತೀರಿ ನೀವು ಸೊಸ್ದಿರ್.
ಅತ್ತಿದರಿಗೆ ಎಷ್ಟು ಕಾಟ ಕೊಡ್ತಿರ್ತೀರಿ ಅಂದ್ರೆ ಪಾಪ ಮನೆ ಬಿಟ್ಟು ಎಲ್ಲರೂ ಹೋಗಿ ಕಾಟ ಕಾಟ ಕೊಡ್ತಿರ್ತೀರಿ. ನೀವು ಸೋಸ್ತೀರಿ ನೀವು ಸೋಸ್ತೀರಿ ನೀವು ಅತ್ತಿದರ್ರಿ ನೀವು ಅಟ್ಟೆ ಕಾಟ ಕೊಡ್ತೀರಿ, ನೀವು ಅಟ್ಟೆ ಇರ್ತೀರಿ.
ನೀವು ಅತ್ತಿದರ್ರಿ ಏನು ಸುಮ್ಮಿರ್ತೀರ, ನೀವು ಅಟ್ಟೆ ಕಾಟ ಕೊಡ್ತಿರ್ತೀರಿ, ನೀವು ಅಟ್ಟೆ ಇರ್ತೀರಿ. ಪಾಪ ಸೊಸೆಯರಿಗೆ ಅಂದ್ರೆ ತಪ್ಪು ಅನಿಸ್ತೈತಿ.
ಪಾಪ ಸಸ್ಯರಿಗೆ ಅಂದ್ರೆ ತಪ್ಪು ಅನಿಸ್ತೈತಿ ತಪ್ಪು ಅನಿಸ್ತೈತಿ.
ನಾವು ಹೊಸ್ದಾಂಗ್ ಮದುವೆ ಆಗಿತ್ತು, ಗಂಡಗೆ ಹೇಳ್ತಾಳ, ಹೆಂಡತಿರಿ ಬಂದು ಮನ್ಯಾಗ
ಹೇಳತಾಳ ಹೇಳತಾಳ ಹೆಂಡತಿರಿ ಹೆಂಡತಿರಿ ಒಂದು ಮನ್ಯಾಗ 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 ಒಂದು ಮನ್ಯಾಗ ಒಂದು ಮನ್ಯಾಗ ಒಂದು ಮನ್ಯಾಗ ಬಿಟ್ರ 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 ಒಂದ್ ಮನ್ಯಾಗ ಯಾರು ಇರ್ಬೇಕು ಫಸ್ಟ್ ಫಸ್ಟ್ ಫಸ್ಟ್
ಒಂದು ಮನ್ಯಾಗ ಬಿಟ್ರ ಒಂದ್ ಮನ್ಯಾಗ ಯಾರಿರ್ಬೇಕು ಫಸ್ಟ? ಎಷ್ಟು ಚಂದ ಕಲಿತೀಯ ಅಯ್ಯವ್ವ,
ಅಯ್ಯವ್ವ ಅಯ್ಯವ್ವ
ಇದು ಇಂಥದ್ದು ಭಾಳ ಚಂದ ಗೊತ್ತೈತಿ ನಿಮಗೆ.
ಇಂಥದ್ದು ಬಹಳ
ಒಂದು ಮನ್ಯಾಗ ಅತ್ತೆರ ಇರ್ಬೇಕು, ಇಲ್ಲ ಅಂದ್ರ ಸೊಸಿಯರೇ ಇರ್ಬೇಕು.
ಒಂದ್ ಮನ್ಯಾಗ ಅತ್ತೆರೆ ಇರ್ಬೇಕು ಇರ್ಬೇಕು ಇಲ್ಲ ಅಂದ್ರ ಇಲ್ಲ ಅಂದ್ರ ಸಸಿಯರೇ ಇರ್ಬೇಕು ಸಸಿಯರೇ ಇರ್ಬೇಕು ಇರ್ಬೇಕು.
ಗಂಡ ಏನು ಮಾಡ್ಬೇಕು ಅದು ಪಾಪ.
ಗಂಡ ಏನು ಮಾಡ್ಬೇಕು ಅದು ಪಾಪ.
ಅವ ಅಂದ, ಇರ್ಲ್ತೋ ನಮ್ಮ ಅವನ್ ಕಳಿಸ್ತೀನಿ ಅಂದಿ ಮಗ.
ಅವ ಅಂದ ಅವ ಅಂದ ಇರ್ತು ನಮ್ಮ ಅವನ್ ಕಳಿಸ್ತೀನಿ ನಂದಿ ಮಗ ನಂದಿ ಮಗ ನಂದಿ ಮಗ.
ಆಕೆ ಅಂದು ಕಳಿಸೋದಲ್ಲ,
ಕಳಿಸುವುದಲ್ಲ ಅಲ್ಲ ಅಲ್ಲ ನಿಮ್ಮ ಊರು ದೊಡ್ಡ ಹೊಳಿ ಹೋಗೋದು ಬರ್ಬೇಕು ಅನ್ಲಿಕ್ಕಿ ಅನ್ಲಿಕ್ಕಿ ಅನ್ಲಿಕ್ಕಿ.
ನಿಮ್ಮ ಊರ ದಂಡಿಗೆ ಭಾಳ ದೊಡ್ಡ ಹೊಳಿ ಹರಿಯಾಕತ್ತೈತಿ, ಆ ಹೊಳ್ಯಾಗ ಹೋಗಿ ಹೋಗೋದು ಬರ್ಬೇಕು ಅಂದ್ಲಿಕ್ಕಿ. ಅವ ಅಂದ ಹ್ಞೂ ಅಂದವ, ಒಗದು ಬರ್ತೀನಿ.
ಅವ ಅಂದ ಹ್ಞೂ ಅಂದ ಹ್ಞೂ ಒಗದು ಬರ್ತೀನಿ ಒಗದು ಬರ್ತೀನಿ ಒಗದು.
ರಾತ್ರಿ ಇಡೀ ಊರೆಲ್ಲ ಮಲಗಿತ್ತು.
ರಾತ್ರಿ ರಾತ್ರಿ ಇಡೀ ಊರೆಲ್ಲ ಮಲಗಿತ್ತು ಮಲಗಿತ್ತು.
ತಾಯಿಯನ್ನು ಹೊತ್ತುಕೊಂಡ ಹಣಾದ ಮುದುಕಿ ಹೊತ್ತುಕೊಂಡ ಅವ್ರೂರು ದಂಡಿಗೆ ಹರಿತಕ್ಕಂಥ ಹೊಳಿ ದಂಡಿಗೆ ಹೋದ.
ತಾಯಿಯನ್ನು ಹೊತ್ತುಕೊಂಡ ಹಣಾದ ಮುದುಕಿ ಹೊತ್ತುಕೊಂಡ ಹೊತ್ತುಕೊಂಡ ಅವ್ರೂರು ಹೊಳಿ ದಂಡಿ ಹೋದ ಹೋದ.
ತಾಯಿಯನ್ನ ಇನ್ನೇನು ಹೊಳ್ಯಾಗ ಒಗಿಬೇಕಂದ, ಮನಸ್ಸು ಒಪ್ಪಲಿಲ್ಲ ಒಪ್ಪಲಿಲ್ಲ.
ತಾಯಿಯನ್ನು ಇನ್ನೇನು ಹೊಳ್ಯಾಗ ಒಗಿಬೇಕಂದ ಮನಸ್ಸು ಒಪ್ಲಿಲ್ಲ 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 ಒಪ್ಲಿಲ್ಲ.
ಅಲ್ಲೇ ಹೊಳಿ ದಂಡಿಗೊಂದು ಹನುಮಂತಿಯವ್ರ ಗುಡಿ ಇತ್ತು.
ಅಲ್ಲೇ ಹೊಳಿ ದಂಡಿಗೊಂದು ಹನುಮಂತಿಯವ್ರ ಗುಡಿ ಇತ್ತು.
ಅವಾಗೆಲ್ಲ ಊರು ದಂಡಿಗೆ ಇರ್ತಿದ್ದು ಹನುಮಂತಿಯವ್ರ ಗುಡಿ.
ಅವಾಗೆಲ್ಲ ಊರು ದಂಡಿಗೆ
ಊರೊಳಗೆ ಬಂದವು ಆ ಮಾತು ಬರೆ.
ಆ ಮಾತು ಬರೆ ಮಾತು ಬರೆ.
ಊರು ದಂಡಿಗಿದ್ದ ಹನುಮಂತಿಯವ್ರ ಗುಡಿ ಒಳಗೆ ಹೋಗಿ ತಾಯಿಗೆ ನಮಸ್ಕಾರ ಮಾಡಿ ಮಗ ಹೇಳತ್ತಾನವ, ನನ್ನನ್ನು ಕ್ಷಮ ಮಾಡು, ಕ್ಷಮ ಮಾಡು, ನೀನು ಇದೇ ಗುಡಿ ಒಳಗಡೆ ನಿನ್ನ ಜೀವನವನ್ನು ಸಾಗಿಸು ಅಂತ ತಿಳ್ಕೊಂಡು ಹೇಳಿ ಸ್ವತಃ ಹೆತ್ತ ತಾಯಿಯನ್ನ ಆ ಗುಡಿಸಲದೊಳಗೆ, ಆ ಗುಡಿಯೊಳಗೆ ಬಿಟ್ಟು ಮಗ ಹೊಳ್ಳೆ ಬಂದ.
ಊರು ದಂಡಿಗೆ ಹನುಮಂತಿ ಗುಡಿ ಒಳಗೆ ಹೋಗಿ ತಾಯಿ ನಮಸ್ಕಾರ ಮಾಡಿ ಮಗ ಹೇಳತ್ತಾನವ ನನ್ನನ್ನು ಕ್ಷಮ ಮಾಡು ಕ್ಷಮ ಮಾಡು ಕ್ಷಮ ಮಾಡು ಕ್ಷಮ ಮಾಡು, ನೀನು ಇದೇ ಗುಡಿ ಒಳಗಡೆ ನಿನ್ನ ಜೀವನವನ್ನು ಸಾಗಿಸು ಅಂತ ತಿಳ್ಕೊಂಡು ಹೇಳಿ ಸ್ವತಃ ಹೆತ್ತ ತಾಯಿಯನ್ನ ಆ ಗುಡಿಸಲದೊಳಗೆ, ಆ ಗುಡಿ ಒಳಗೆ ಬಿಟ್ಟು ಮಗ ಹೊಳ್ಳೆ ಬಂದ.
ಮಧ್ಯರಾತ್ರಿ ಆ ತಾಯಿ ಹೊಳಿದಂಡಿ, ಚಳೆ, ಮಳಿ ಎಲ್ಲ ಹಾಗೆ ಗುಡಿ ಒಳಗೆ ಕುಂತಿ ತಣ್ಣಾದ ಮುದುಕಿ.
ಮಧ್ಯರಾತ್ರಿ ಮಧ್ಯರಾತ್ರಿ ಆ ತಾಯಿ ಹೊಳಿದಂಡಿ ಚಳೆ ಮಳಿ ಎಲ್ಲ ಹಾಗೆ ಗುಡಿ ಒಳಗೆ ಕುಂತಿ ತಣ್ಣಾದ ಮುದುಕಿ ಮುದುಕಿ ಅವತ್ತ ಒಂದು ಘಟನೆ ಏನು ನಡೆದಿತ್ತು ಆ ಊರಾಗ ಅಂತಂದ್ರ ಅಂತಂದ್ರ ಒಂದು ನಾಲ್ಕೈದು ಜನ ಕಳ್ಳರು ಕಳ್ಳರು ಆ ಊರಾಗ ಒಂದು ಎಂಟತ್ತು ಮನೆಯನ್ನ ಕಳ್ಳತನ ಮಾಡಿಕೊಂಡು ಮಾಡಿಕೊಂಡು ಆ ಹನುಮಂತವ್ರ ಗುಡಿ ಒಳಗೆ ಪಾಲ ಮಾಡ್ಕೊಳಕ ಮಾಡ್ಕೊಳಕ ಬಂದ್ ಬಂದ್ ಈ ಬಹಳ ಚಳಿ ಹತ್ತಿ ಹೋಗಿ ಹನುಮಂತ ದೇವ್ರ ಹಿಂದೆ ಕುಂತಿತ್ತು, ದೇವರಿಂದ ಕುಂತಿತ್ತು ಈ ಮುದುಕಿ ಈ ಮುದುಕಿ ಈ ಮುದುಕಿ ಹೋಗಿ ಹನುಮಂತೇವ್ರ ಹಿಂದೆ ಮುದುಕಿ ಎಲ್ಲ ಕಳ್ಳರು ಬಂದು ಆ ಹನುಮಂತೇವ್ರ ಪಡಸಾಲೆ ಕುಂತು ಅದನ್ನೆಲ್ಲವನ್ನ ನಿನಗೆ ಬೇರೆ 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 ಮಾಡಕ ಬೇರೆ ಮಾಡಕ ಅನ್ನೋದಷ್ಟೇ ತಡ ಬಹಳ ಚಳಿಯಾಗಿ ಹೊತ್ಕೊಳ್ಳಕ್ಕಿರ್ಲಿಲ್ಲ, ಹಾಸ್ಕೊಳ್ಳಕ್ಕಿರ್ಲಿಲ್ಲ.
ಅವತ್ತ ಒಂದು ಘಟನೆ ಏನು ನಡೆದಿತ್ತು ಆ ಊರಾಗ ಅಂತಂದ್ರ, ಒಂದು ನಾಲ್ಕೈದು ಜನ ಕಳ್ಳರು ಆ ಊರಾಗ ಒಂದು ಎಂಟತ್ತು ಮನೆಯನ್ನ ಕಳ್ಳತನ ಮಾಡಿಕೊಂಡು ಆ ಹನುಮಂತವ್ರ ಗುಡಿ ಒಳಗೆ ಪಾಲ ಮಾಡ್ಕೊಳಕತ್ತಿದ್ರು. ಬಂದು ಈ ಮುದುಕಿ ಬಹಳ ಚಳಿ ಹತ್ತಿ ಹೋಗಿ ಹನುಮಂತ ದೇವ್ರ ಹಿಂದೆ ಕುಂತಿತ್ತಿದು, ದೇವ್ರಿಂದ ಕುಂತಿತ್ತು ಈ ಮುದುಕಿ. ಇಟ್ಟ ಹೋಗಿ ಚಳಿಗೆ ಹೋಗಿ ಹನುಮಂತಿಯವ್ರ ಹಿಂದೆ ಮುದುಕಿ ಕುಂತಿತ್ತು. ಇವರೆಲ್ಲ ಕಳ್ಳರು ಬಂದು ಆ ಹನುಮಂತಿಯವ್ರ ಗುಡಿ ಪಡಸಾಲೆ ಕುಂತು ಅದನ್ನೆಲ್ಲವನ್ನ ನನಗಿಷ್ಟು ನಿನಗಿಷ್ಟು ಅಂತ ಬೇರೆ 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 ಮಾಡಕತ್ತಿದ್ರು. ಎಷ್ಟು ಅನ್ನೋದಷ್ಟೇ ತಡ ಮುದುಕಿಗೆ ಬಹಳ ಚಳಿಯಾಗಿ ಹೊತ್ಕೊಳ್ಳಕ್ಕಿರ್ಲಿಲ್ಲ, ಹಾಸ್ಕೊಳ್ಳಕ್ಕಿರ್ಲಿಲ್ಲ. ತನ್ನ ಸೀರೆಯನ್ನೇ ಸೆರಗಲ್ಲಿ ಮುಚ್ಚಿಕೊಂಡು ತನ್ನ ಕಿವಿಗೆ ಒತ್ತಿಕೊಂಡು ಹನುಮಂತ ದೇವ್ರ ಹಿಂದೆ ಕುಂತು ಹ್ಞೂ ಮಾಡಿದ್ಲಂತ ಆಕೆ ಮುದುಕಿ.
ತನ್ನ ಸೆರಗಲ್ಲಿ ಮುಚ್ಚಿಕೊಂಡು ಒತ್ತಿಕೊಂಡು ಹನುಮಂತ ದೇವರು ಹಿಂದೆ ಕುಂತು ಮಾಡಿದ್ಲಂತ ಮುದುಕಿ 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 ಇವೆಲ್ಲ ಗಾಬರದ ಹೊರಗೆ ಹಂಚ್ಕೊಳ್ಳು ಹಂಚ್ಕೊಳ್ಳು ಅಯ್ಯೋ ಹನುಮಂತೇವ್ರು ಎದ್ದಿಗಿದ್ದಾನ ತಿಳ್ಕೊಂಡು ಹೇಳಿ ಬಂಗಾರ ಎಲ್ಲ ಬಿಟ್ಟು ಓಡ್ ಹೋದು.
ಇವೆಲ್ಲ ಗಾಬರಿ ಅದು ಹೊರಗೆ ಹಂಚ್ಕೊಳ್ಳು. ಅಯ್ಯೋ ಹನುಮಂತೇವ್ರು ಎದ್ದಿಗಿದ್ದಾನಂತ ತಿಳ್ಕೊಂಡು ಹೇಳಿ ಇದ್ದಿದ್ದ ತಂದು ಬಂಗಾರ ಎಲ್ಲ ಅದ ಗುಡಿಯಾಗ ಬಿಟ್ಟು ಓಡ್ ಹೋದು. ಇವೆಲ್ಲ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತ.
ಇವೆಲ್ಲ ಇವೆಲ್ಲ ಬೆಳಗಿನ ಜಾವ ಬ್ರಾಹ್ಮಣ ಮುಹೂರ್ತ ಆ ಹೊರಗೆ ಬಂತು ಹೊರಗೆ ಬಂತು ನೋಡತಾಳ ಎಲ್ಲ ಬಂಗಾರ ಬಂಗಾರ.
ಆ ಮುದುಕಿ ಎದ್ದು ಹೊರಗೆ ಬಂತು. ನೋಡತಾಳ ಅಂಗಳದೊಳಗೆಲ್ಲ ಬಂಗಾರ. ಆಶ್ಚರ್ಯ.
ಆಶ್ಚರ್ಯ ಆಶ್ಚರ್ಯ.
ಮುದುಕಿದ ಬಹಳ ಚಲೋ ವಿಚಾರ ಅಂತ ತಿಳ್ಕೊಂಡು ಹೇಳಿ ಬಂಗಾರ ಎಲ್ಲ ಗಂಟು ಮಾಡ್ಕೊಳ್ತು.
ಬಹಳ ವಿಚಾರ ಹೇಳಿ ಬಂಗಾರ ಗಂಟು ಮಾಡ್ಕೊಳ್ತು ಮಾಡ್ಕೊಳ್ತು ನಸಿಕಿನ್ಯಾಗ ನಾಲ್ಕು
ನಸಿಗಿನ್ಯಾಗ ನಾಲ್ಕು ಗಂಟೆಗೆ ಆ ಗಂಟೆ ತಲೆ ಮೇಲೆ ಇಟ್ಕೊಂಡು ಮನೆಗೆ ಹೋಯ್ತು ಈ ಮುದುಕಿ.
ಇಟ್ಕೊಂಡು ಮನೆಗೆ ಹೋಯ್ತು. ಈ ಮುದುಕಿ ಈ ಮುದುಕಿ ಹೋಗಿ ನಾಲ್ಕಕ್ಕ
ಹೋಗಿ ನಾಲ್ಕಕ್ಕ ಕದಾ ಬಡದ್ಲು.
ಕದಾ ಬಡದ್ ಕದಾ ಬಡದ್ ಕದಾ ಬಡದಗಳನೆ ಸೊಸಿ ಎದ್ದು ಸೊಕಾಸು ಕಿಟಕಿ ಆಚೆ ಬಂದ್ ನಿಂತಾಳ ಬಂದ್ ನಿಂತಾಳ ಬಂದ್ ನಿಂತಾಳ.
ಕದಾ ಬಡದಗಳನೆ ಸೊಸಿ ಎದ್ದು ಸೊಕಾಸ ಕಿಟಕಿಯಾಗ ನೋಡ್ತಾಳ. ಅತ್ತಿ ಬಂದು ನಿಂತಾಳ. ಹೋಯ್ತದ ಕಡ್ಡ ಒಳಗ ರೀ ರೀ ಯಾಕ ಯಾಕ ಇಲ್ಲ ನಿಮ್ಮವ್ವ ದೆವ್ವಾಗ ಬಂದಾಳ ಹೊರಗ.
ಹೋಯ್ತದ ಕಡ್ಡ ಒಳಗ ರೀ ಯಾಕ ಯಾಕ ಇಲ್ಲ ನಿಮ್ಮ ದೆವ್ವಾಗ ಬಂದಾಳ ಹೊರಗೆ ಬಂದಾಳ ಹೊರಗೆ ಬಂದಾಳ.
ಹೊಳ್ಯಾಗ ಹೋಗದ ಬಂದಿರ ಇಲ್ಲ?
ಹೊಳ್ಯಾಗ ಹೋಗದ್ ಬಂದಿರ ಇಲ್ಲ?
ಹೊಳ್ಯಾಗ ಹೋಗದ ಬಂದಿಲ್ಲ ಅಂದ್ರೆ ಇವನು ಹೋಗಿ ಹೊಳ್ಯಾಗ ಹೋಗಿ ತಳಿಕಿ.
ಹೊಳ್ಯಾಗ ಹೋಗದ್ ಬಂದಿಲ್ಲ ಇವನು ಹೋಗಿ ಹೊಳ್ಯಾಗ ಹೋಗಿ ತಳಿಕಿ ಹೋಗಿ ತಳಿ ಅಂದ ಒಗದ ಬಂದಿ ಒಗದ
ಇವ ಅಂದ ಒಗದ ಬಂದೀನಿ. ಹಂಗಂದ್ರೆ ಎದ್ದು ಬಂದಾಳ ನಿಮ್ಮವ್ವ ಬಾ ಹೊರಗೆ ಪಟ್ಟಣ.
ಪಟ್ಟಣ ಪಟ್ಟಣ ಅಷ್ಟೇ ತಡ ಕದ ತೆಗದ್ಲು.
ಇಟ್ಟನ್ನೋದಷ್ಟೇ ತಡ ಕದ ತೆಗದ್ಲು. ಪಟ್ಟಣ ಕದ ಮುಸ್ತದ. ಮುದುಕಿ ಭಾಳ ಶಾನೆ ಐತು.
ಪಟ್ಟಣ ಕದ ಬಹಳ ಬಹಳ ಚೆನ್ನಾಗಿರ್ತಾರೆ.
ಮುದುಕಿಯರು ಭಾಳ ಶಾನೆ ಇರ್ತಾರೆ. ಇಲ್ಲಿದ್ದವರೆಲ್ಲ ಬೇರೆ ಊರನ್ನವರು.
ಬೇರೆ ಊರನ್ನವ್ರು ಯಾಕಂದ್ರೆ ಇನ್ನು ನಮ್ದು ಇಪ್ಪತ್ನಾಲ್ಕು ದಿನ ಪ್ರವಚನ ಐತಿ ಪ್ರವಚನ
ಯಾಕಂದ್ರೆ ಇನ್ನೂ ನಮ್ದು ಇಪ್ಪತ್ನಾಲ್ಕು ದಿನ ಇಪ್ಪತ್ಮೂರು ದಿನ ಪ್ರವಚನ ಐತಿ. ಪಟ್ಟಣ ಕದ ಮುಚ್ಚಿದಗಳನೆ ಅವಾಗೆಲ್ಲ ಚಿಮಣಿ ದೀಪ, ಹೀಗೆ ಲೈಟ್ಗಳಿಲ್ಲ, ದೀಪ ಹಚ್ಚಿದ್ಲು.
ಪಟ್ಟಣ ಹಚ್ಚಿದಗಳನೆ ಅವಾಗೆಲ್ಲ ಚಿಮಣಿ ದೀಪ ಹಚ್ಚಿದ್ಲು ಹಚ್ಚಿದ್ಲು.
ಆ ಗಂಟು ಬಿಚ್ಚಿ ಪಡಸಾಲ ಹೀಗಿಟ್ಲು.
ಆ ಗಂಟು ಬಿಚ್ಚಿ ಬಡಸಾಲ ಹೀಗಿಟ್ಲು.
ಇದು ಸೊಸಿ ಅಂತಿದ್ ಒಮ್ಮಲಿಗೆ.
ಅಂತಿದ್ ಒಮ್ಮಲಿಗೆ ಬಂಗಾರ ಸಾಯ್ತೀರಿ ನೋಡು, ನೀವು ಸಾಯ್ತೀರಿ, ಅವು ಎಲ್ಲರೂ ಸಾಯ್ತಾರ ಬಂಗಾರ ಅಂತ
ಬಂಗಾರ ಹತ್ರ ಬಿದ್ದು ಸಾಯ್ತೀರಿ ನೋಡು, ನೀವು ಸಾಯ್ತೀರಿ, ಅವು ಎಲ್ಲರೂ ಸಾಯ್ತಾರ ಬಂಗಾರ ಆ ಅಂತಿದು. ಇಟ್ಟಣದಟ್ಟೆ ತಡ ಸೊಸಿ ಕೇಳೇ ಬಿಡುತ್ತ ಅತ್ತಿ, ಅತ್ತಿ ಅತ್ತಿ ಇದು ಬಂಗಾರ ಎಲ್ಲಿ ಸಿಕ್ತು?
ತಡ ಕೇಳೇ ಬಿಡುತ್ತ ಅತ್ತಿ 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 ಇದು ಬಂಗಾರ ಎಲ್ಲಿ ಸಿಕ್ತು?
ಅಟ್ರೊಳಗ ಸುಮ್ಮಿದ್ರ ಮುಗಿತಿತ್ತದ್ರ ಬಾಳೆ.
ಅಟ್ರೊಳಗ ತುಂಬಿದ್ರ ಮುಗಿತಿತ್ತದ್ರ ಬಾಳೆ.
ಬಾಳೆ ಅತ್ತಿ ನಡುರಾತ್ರಿಯಾಗ ಮನಿ ಬಿಟ್ಟು ಕಳಿಸಿದ ಒಂದು ಸಿಟ್ಟಿತ್ತು ಅತ್ತಿ ತಲ್ಯಾಗ ಬಾಳ ತಲ್ಯಾಗ ಬಾಳ.
ಅತ್ತಿ ನಡುರಾತ್ರಿಯಾಗ ಮನಿ ಬಿಟ್ಟು ಕಳಿಸಿದ್ದೊಂದು ಸಿಟ್ಟಿತ್ತು ಅತ್ತಿ ತಲೆಯಾಗ ಭಾಳ. ಅತ್ತೆಂತಾಳ ಸೊಸಿ ಕೇಳಿದಗಳನೆ, ಏನಿಲ್ಲವಾ, ನಿನ್ನೆ ನನ್ನ ಮಗ ಹೊಳ್ಯಾಗ ಹೋಗೋದು ಬಂದ, ನಾ ಹರ್ಕೊಂಡು ಹೊಂಟಿದ್ನ್ಯಾ, ಹರ್ಕೊಂಡು ಹೋಗಿ ಇನ್ನೇನು ಮುಳುಗಬೇಕನ್ನೋದ್ರೊಳಗ ನನಗೆ ಹೊಳ್ಯಾಗಿಟ್ಟ ಬಂಗಾರ ಸಿಗುತ್ತೋ, ಇನ್ನೂ ಒಳಗೆ ಭಾಳ ಬಂಗಾರ ಇತ್ತು, ಹೋಗಾಕ್ ಬರ್ಲಾರ ಸಂಬಂಧ ಇದನ್ನ ಅಟ್ಟ ತಗೊಂಬಂದಿನಿ ಅಂತಿದ ಮುದುಕಿ, ಇದನ್ನ ಅಟ್ಟ ತಂದಿನಿ ಅಂತ ಶಾಟ್ ಮಾಡ್ತ ನೋಡ್ರಿ ಇದು ಸೊಸಿ ಮನ್ಯಾಗ ಗಂಡಗ ರೀ.
ಅತ್ತೆಂತಾಳ ಸೊಸಿ ಕೇಳಿದಗಳನೆ ಏನಿಲ್ಲವಾ ಇಲ್ಲವಾ ನಿನ್ನೆ ನನ್ನ ಮಗ ಹೊಳ್ಯಾಗ ಹೋಗೋದು ಬಂದ ಬಂದ ನಾ ಹರ್ಕೊಂಡು ಹೊಂಟಿದ್ನ್ಯಾ, ಹರ್ಕೊಂಡು ಹೋಗಿ ಇನ್ನೇನು ಮುಳುಗಬೇಕನ್ನೋದ್ರೊಳಗ ನನಗೆ ಹೊಳ್ಯಾಗಿಟ್ಟ ಬಂಗಾರ ಸಿಗುತ್ತೋ, ಇನ್ನೂ ಒಳಗ ಬಾಳ ಹೋಗಾಕ್ ಬರ್ಲಾರ ಸಂಬಂಧ ಇದನ್ನ ಅಟ್ಟ ತಗೊಂಬಂದಿನಿ ಅಂತಿದ ಮುದುಕಿ ಮುದುಕಿ ಇದನ್ನ ಅಟ್ಟ ತಂದಿನಿ ಅಂತ ತಂದಿನಿ ಅಂತ ಶಾಟ್ ಮಾಡತ್ ನೋಡ್ರಿ ಇದು ಸೊಸಿ ರೀ ಏನ್ ಒಳಗ ಹೋಗಿರಿ ಒಳಗ ಹೋಗಿರಿ ಒಳಗ ಹೋಗಿರಿ ನನ್ನ ಒಯ್ದು ಹೊಳ್ಯಾಗ ಹೋಗಿರಿ ಹೊಳ್ಯಾಗ ಹೋಗಿರಿ
ಏನ್ ನನ್ನ ಒಯ್ದು ಒಳಗ ಹೋಗಿರಿ, ನನ್ನ ಒಯ್ದು ಹೊಳ್ಯಾಗ ಹೋಗಿರಿ. ಅವ ಅಂದ, ಹುಚ್ಚುಕೊಟ್ಟಿ ನಿನಗೆ ಗೊತ್ತಿಲ್ಲ, ಸುಮ್ಮ ಇಲ್ಲೇ ಇರು.
ಕೊಟ್ಟಿ ನಿನಗೆ ಗೊತ್ತಿಲ್ಲ, ಸುಮ್ಮನೆ ಇಲ್ಲೇ ಇರು ಇಲ್ಲೇ ಏ ಇಲ್ಲ ಏ ಇಲ್ಲ, ನನ್ನ ಒಯ್ದು ಒಗೆಯಬೇಕಂದ್ರೆ ಆಸೆ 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 ಹೋಗುತ್ತದೆ, ತಳ್ಳುತ್ತದೆ, ಬಾವಿ ಒಳಗೆ ಹೋಗಿ ಕೇಳುತ್ತದೆ.
ಏ ಇಲ್ಲಿಲ್ಲ, ನನ್ನ ಒಯ್ದು ಒಗೆಯಬೇಕನ್ಲಕ್ಕೆ. ಆಸೆ ಆಸೆ ಹೋಗಿಸ್ತದೆ, ತಳ್ಳುತ್ತದೆ, ಬಾವಿ ಒಳಗೆ ಹೋಗಿ ನಮ್ಮನ್ನ ಕೆಳಗುತ್ತದೆ. ಅದಕ್ಕಾಗಿ ಕವಿ ಬರೀತಾನೆ, ಯಾಕೆ ಚಿಂತೆ.
ಅದಕ್ಕಾಗಿ ಕವಿ ಬರೀತಾನೆ, ಯಾ.